ಒಂದು ಅಗಿಗೆ ನೂರ ಎಪ್ಪತ್ತೈದು ಎಷ್ಟು ಹೇಳಿದ್ರು ಅಲ್ಲಿ ತರಕ.
ಹಾಂ, ನೂರ ಒಂದಾಗಿ. ಈ ಮಾರುಕಟ್ಟೆ ಒಳಗೆ ಬೇಡಿಕೆ ಹೆಂಗೈತ್ರಿ ಮತ್ತೆ ಹೆಂಗೆ ಸಾಗಾಣಿಕೆ ಮಾಡ್ತೀರಿ ಇದನ್ನ?
ಸಾಗಣೆ
ಅವ್ರು ಏನ್ ಮಾಡ್ತಾರೆ ಕೆಲಸ?
ಇಂಜಿನಿಯರು
ಇಂಜಿನಿಯರ್ ಹೋಗ್ತಾರೆ.
ಟೋಟಲ್ ಎಷ್ಟು ಗಿಡ ಅದಾವ್ರಿ?
ಟೋಟಲ್ ಆರುನೂರು ಚಿಲ್ಲರೆ ಕುಂತಿದ್ರಿ, ಅದ್ರ ಸ್ವಲ್ಪ ಹೋಗ್ಯಾವ್ರಿ.
ಹಾಂ, ಇದೇನ್ರಿ ಇದು ಕೆಳಗೆ ಸುಣ್ಣ ಹಚ್ಚಿರಲ್ಲ, ಏನಿದೆ?
ಅದು
ಇಲ್ಲಿ ಹೂ ಬರ್ತ ನೋಡ್ರಿ ಇಲ್ಲಿ.
ಹಾಂ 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 ಇಲ್ಲಿ ಮ್ಯಾ ಇಲ್ಲಿ ಬಾ ಬರ್ತದ.
ಇಲ್ಲಿ ಹೂ- ಇಲ್ಲಿ ಇಲ್ಲಿ ಕಾಯಿ ಅದ ನೋಡ್ರಿ ಇಲ್ಲಿ.
ಹಾಂ ಹಾಂ.
ಈ ತರ ಕಾಯಿ ಬರ್ತದೆ ಅದು.
ಇದ್ರ ಜೊತೆಗೆ ಮತ್ತೇನ್ರಿ ಬೆಳಿಬೋದೇನ್ರಿ ಇದೊಂದ?
ಬೆಳಿಬೋದು, ಇದ್ರಾಗ ರೈತರು ನಮಗೆ ಮಾಡ್ಕೋಬೋದು, ಬೆಳಿಬೋದು.
ಆ, ಇದಾಗದ ಕೆಲಸ, ಇದಾಗದ ಕೆಲಸ.
ನಮಸ್ಕಾರ ರೈತ ಮಿತ್ರರೇ, ಇವತ್ತು ನಾವು ಗಜೇಂದ್ರಗಡ ಪಟ್ಟಣದಿಂದ ಸುಮಾರು ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂಥ ಹುಣಸಗೆರೆ ಗ್ರಾಮದ ಒಬ್ಬರು ರೈತರು ಇಲ್ಲಿ ಆ, ಸೇಬು ಬೆಳೆನ ಬೆಳೆದ ಕಾಟ ಇನ್ನು ಪ್ರತಿಯೊಬ್ಬ ರೈತರಿಗೂ ಮಾದರಿ ಆಗಿದ್ದಾರೆ. ಸೊ ಅವ್ರ ಪರಿಚಯನ ಮಾಡ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ ರೀ.
ನಮಸ್ತೆ.
ಆ, ಈಗ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಬಸಪ್ಪ, ಹುಣಸಗಿರಿ.
ಊರ್ರಿ? ಹುಣಸಗೆರೆ ರೀ.
ಹ್ಞೂ ರೀ.
ಶಿವಪ್ಪ.
ಶಿವಪ್ಪ. ಊರ್ರಿ?
ಊರು ಕಬ್ರಿ.
ಕಬ್ರಿಗೆ ರೀ. ಇಲ್ಲಿ ನೀವೇನು ಕೆಲ್ಸಕ್ಕೆ ಬಂದಿರೇನ್ರಿ?
ಅವರು ಅವ್ರ ಮಾವಾರ.
ಅವ್ರ ಮಾವ್ರೇನ್ರಿ? ಓ, ಇದು ಆ್ಯಪಲ್ ಬೆಳೆ ನಿಮಗೆ ಬೆಳೆಯಕ್ಕೆ ಯಾರ ಇದನ್ನ ಹಾಕೊಟ್ರಿ ಬುನಾದಿನ?
ಅದು ನಮ್ಮ ಹಳಿಯಾರು ಬೆಂಗಳೂರಾಗ ಕೆಲಸ ಮಾಡ್ತಾರಲ್ರಿ, ಅವ್ರು ಯಾರೋ ಫ್ರೆಂಡ್ ಹಾಕಿದ್ರಂತ್ರಿ.
ಹಾಂ ರೀ. ಹಾಂ ರೀ.
ಅವ್ರು ಇಲ್ಲಿ ತೊಗೊಂಬಂದು ಹಾಕಿದ್ರೆ ನಮಗೂ ಫಸ್ಟ್ಗೆ ಹಾಕಾಗ ನಮಗೂ ಕಷ್ಟ ಅನ್ನಿಸ್ತಿರೋದು, ಬ್ಯಾಡ ಅಂತ ಹಾಕಿ ಕಾಯಿ ಬಿಡ್ತಾವ ಎಲ್ಲ ಸುಮ್ಮನೆ ಎರಡು ವರ್ಷ ಆತು ನಾಳೆ ರೋಣಿ ಬಂದು.
ಹಾಂ ರೀ. ಹಾಂ ರೀ.
ಅದಕ್ಕೆ ನಾವು ಬ್ಯಾಡ ಅಂದ್ವಿ, ಇಲ್ಲ ಹಾಕತ್ತಂತೇಳಿ ಅದು ಮಣ್ಣು ಅದು ಸ್ವಲ್ಪ ಚಾಯ್ಸ್ ಮಾಡಿ ಕ್ರಾಸಿಂಗ್ ಆಗಿತ್ತಂದ್ರೆ.
ಈ ಕ್ರಾಸ್ ಮಾಡಿದ್ರಿ.
ಹಾಂ, ಕ್ರಾಸಿಂಗ್.
ಈಗ ಇಲ್ಲೇ ಬೀಜ ಇಲ್ಲೇ ಹಾಕಿ ಬೆಳೆಸಿರೋ ಅಥವಾ ಸಸಿ ತೊಗೊಂಬಂದು ಹಚ್ಚಿರೋ?
ಇಲ್ಲ, ಸಸಿ ಸಸಿ ಇದೆ ಇಲ್ಲಿ ಇಲ್ಲಿ ಅದ ನೋಡಿರಿ.
ಈ
ಇಲ್ಲಿ ಈ ಥರ ಕ್ರಾಸಿಂಗ್ ಮಾಡಿದ ಅಗಿ ಕೊಟ್ಟಿದ್ದಾರೆ.
ಹಾಂ ರೀ.
ಕ್ರಾಸಿಂಗ್ ಮಾಡಿ ಖಾಲಿ ಒಣದ ಕಟ್ಟಿಗೆ ಥರ ಇಷ್ಟು ಕಟ್ಟಿಗೆ ಇದೆ, ಬೇರು ಕಟ್ಟಿಗೆ.
ಹಾಂ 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 ಹಾಂ. ಅದ್ರದ್ದು ಕಾಂಡ ಬೇರೆ ಇರ್ತದಲ್ಲ ಅಂತ ಇದನ್ನ ಕಟ್ಟಿಗೆ ತೊಗೊಂಬಂದು ಇಲ್ಲಿ ಚುಚ್ಚಿದ್ರಂದ್ರೆ ಅದಕ್ಕೆ ಡ್ರಿಪ್ ಮಾಡಿ ಈ ಥರ ನೀರು ಬಿಡ್ತೀರಿ.
ಹಾಂ, ಕಟ್ಟಿಗೆ ತೊ ಹಾಂ, ಡ್ರಿಪ್ ಮಾಡಿ ಸರ್. ಇಲ್ಲಿ ಐತೆ ನೋಡ್ರಿ ಕ್ರಾಸಿಂಗ್.
ಹ್ಞೂ, ಅಲ್ಲಿ ಅಲ್ಲಿ
ಇದು ಕೆಳಗ ಇಲ್ಲಿಂದ ಕ್ರಾಸಿಂಗ್, ಇದು ಬೇರೆ, ಇದು ಬೇರು ಇಲ್ಲಿ ನಮ್ಮ ವಾತಾವರಣ ಮಣ್ಣಿಗೆ,
ಅದು ಅದು ಬುಡ್ಕಲ್ಲ ಬೇರೆ ರೀ ಅದು.
ಹಾಂ.
ಇದು ಕಾಯಿದು, ಇದು ನಮ್ಮ ಕಾಯಿ ಬಿಡ.
ಬುಡ್ಕಲ್ಲ ಬೇರೆ ರೀ ಅದು.
ಈಗ ಈ ಬೇರೆ ಬೇರೆ,
ಹಾಂ, ಕ
ಹಾಂ ಹಾಂ
ಇದೇ ಬೇರೆ.
ಅದ ಬೇರೆ.
ಹಾಂ, ಇದ ಬೇರೆ.
ಇದು ನಮ್ಮ ಭೂಮಿಗೆ ವರ್ಕೌಟ್ ಆಗಲ್ಲ.
ಹಾಂ, ವರ್ಕೌಟ್ ಆಗ
ವರ್ಕೌಟ್ ಆಗೋದು ಇದು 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 ಬೆಳೆಗ್ರಿ ಇದು.
ಓಹೋ ಹೋ ಹೋ ಹೋ, ಬೇರೆ ಬೇರೆ ಐತೇನ್ರಿ ಇದು?
ಅದು ಕೆಳಗಿನ ಬೆಳೆಗೆ. ಹಾಂ, ಬೇರೆ ಬೇರೆ
ಇದು ಇದು ಬೇರೆ ರೀ.
ಓ,
ಇದೇ ಕ್ರಾಸ್ ಬ್ರೀಡ್ ಅನ್ನೋದು.
ಕ್ರಾಸ್ ಗಿಡ.
ಇವಾಗ ಇದು ಆಪಲ್ ಸೇಮ್ ನಮ್ಮೂರ್ ಈಗ ಬ- ಕಾಶ್ಮೀರ ತರ್ತಲ್ಲ ಸೇಮ್ ಆಪಲ್ ಏನ್ರಿ?
ಹಾಂ, ಇಲ್ಲೇ ಐತಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ಕಾ ನೋಡ್ತಾರಲ್ಲ ನೀವು. ಅಂದ್ರೆ ಮೂರು ವರ್ಷ ಅಲ್ರಿ, ಬಡ್ಡಿ ದಪ್ಪ ಆಗಿಲ್ರಿ ಇನ್ನ,
ಮ್ಯಾಗ ಇದು ವಾಲಿನ ಬೇರೆ.
ಹಾಂ ಹಾಂ ಹಾಂ.
ಸ್ವಲ್ಪ ಬಡ್ಡಿ ದಪ್ಪ ಆಗ್ಬೇಕಲ್ರಿ.
ಬಟ್ ಏನೈತಿ ಇಲ್ಲಿ ಜೇಂಟ್, ಆ ಜೇಂಟ್ ಇದ್ದ ಅದು ಕ್ರಾಸ್ ರೀ.
ಕ್ರಾಸಿಂಗ್
ಅಲ್ಲೇ ನೋಡ್ರಿ ಅದು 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 ಐತಲ್ಲ, ಅದನ್ನ ಅದನ್ನ ತೊಗೊಂಡೋದು.
ಕ್ರಾಸಿಂಗ್ ಕ್ರಾಸಿಂಗ್ ರೀ, ಅದು
ಈಗ
ಈಗ ಅದು ಕ್ರಾಸಿಂಗ್ ಅದಕ್ಕಿಂತ ಇದನ್ನ ಜೇಂಟ್ ಮಾಡ್ಬೇಕ್ರಿ.
ಕ್ರಾಸಿಂಗ್ ಅದು ಆಗಿಲ್ರಿ, ಈಗ ಮಾಡಿಲ್ರಿ ಇನ್ನ, ಅದು
ಇನ್ನ ಮಾಡಿಲ್ಲ ಅದನ್ನ.
ಓ ಹಾಂ ಹಾಂ ಹಾಂ.
ಮಾಡ್ಬೇಕು.
ಅದನ್ನ ಜೇಂಟ್ ಮಾಡ್ಬೇಕನ್ರಿ ತೊಗೊಂಬಂದು?
ಇದು ಈ ಹಣ್ಣು ಹೋಗಿಂದೆ ಇದು ಅಲ್ಲಿ ಕ್ರಾಸಿಂಗ್ ಮಾಡಿ ಇದು.
ಇವಾಗ ಸುಮಾರು ಎಷ್ಟು ಇಂಚ್ ನೀರು ಬೇಕ್ರಿ ಇದನ್ನ ನೆಡೆಸ್ಬೇಕಂದ್ರ?
ಅದು ಯೂಸ್ ಅಂತ ಏನು ಇಲ್ರಿ, ನೀರು ನಮ್ಗೆ ಡ್ರಿಪ್ ಲೆಕ್ಕಲ್ರಿ.
ಹಾಂ ರೀ.
ಡ್ರಿಪ್ನಾಗ ಮೂರು ತಾಸು ನಾಲ್ಕು ತಾಸು ಈಗ ಬಿಟ್ಕೊಂತ. ಈಗ ಅವು ಗಿಡ ದೊಡ್ಡ ಆಗ್ಯಾವಲ್ರಿ, ಅವಕ್ಕೆ ಸ್ವಲ್ಪ ಜಾಸ್ತಿ ಬೇಕು.
ಓ,
ಕಾಯಿ ಬಲಿಬೇಕಲ್ಲ, ನೀರು ಸಣ್ಣ ಆದ್ಕ ಕಾಯಿ ಬಲ್ತಿಲ್ರಿ ಈಗ.
ಅದಕ್ಕೆ ನಾವು ಡ್ರಿಪ್ ಮಾಡಕ್ಕಿಲ್ಲ.
ಸೊ ಬರ್ರಿ ಮುಂದ್ಕೊಂಬರ್ರಿ ನೋಡಮ್ ಬರ್ರಿ ತೋಟ ಹೆಂಗೈತೆ ಅಂತ.
ಆಗದು ಎಂದು ಕೈಗಟ್ಟಿ ಸಾಗದು ಕೆಲಸವು ಮುಂದೆ.
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ನಾವು ಆ್ಯಪಲ್ ಎಲ್ಲ ಮಾರ್ಕೆಟ್ ಒಳಗೆ ನೋಡ್ತೀವಲ್ಲ, ಸೊ ಅದೇ ಥರನ. ಆದರೆ ಇದು ಇಲ್ಲಿ ನಮ್ಮ ಭೂಮಿ ಒಳಗೆ ಬೆಳೆಯಂಗಿಲ್ಲ. ಆದ್ರೆ ಇಲ್ಲಿ ಕ್ರಾಸ್ ಮಾಡ್ಕಾಟ ಒಂದು ಇತಿಹಾಸನ ಸೃಷ್ಟಿ ಮಾಡ್ಯಾರಲ್ಲ ನಮ್ದು ಒಂದು, ಅದು ನಮ್ಮ ಊರ ಪಕ್ಕನ ಅಂತ ಹೇಳಕ್ಕೆ ಒಂದು ಖುಷಿ ಅನಿಸ್ತೈತಿ. ಸೊ ಬರ್ರಿ, ಅವ್ರು ನಮ್ಮ ಜೊತೆಗಿನ ಅದನ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತಂದ ಕೇಳೋಣಂತ. ಇದು ಎಷ್ಟು ದಿನಕ್ಕೆ ಬೆಳೆ ಬರ್ತೈತ್ರಿ? ಇದು ನಾವು ಹಾಕಿದ್ದು ಎಷ್ಟು ದಿವ್ಸಕ್ಕೆ ಬೆಳೆ ಬರುತ್ತೆ?
ಎರಡು ವರ್ಷ
ಅದು ಮೂರು ವರ್ಷಕ್ಕೆ ಹೇಳಿದ್ರಿ ಅವರು ಅಗಿ ಕೊಡುವಾಗ.
ಹಾಂ,
ಈ ಎರಡು ವರ್ಷಕ್ಕೆ ಚಲೋ ಐತಿ.
ಈಗ ಎರಡು ವರ್ಷ ಆಗ್ತದೆ, ಎರಡು ವರ್ಷಕ್ಕೆ ಶುರು ಶುರು ಆಗಿದೆ.
ಎರಡು ವರ್ಷಕ್ಕೆ ಬರ್ತೈತೆ. ಈ ಮಾರುಕಟ್ಟೆ ಒಳಗೆ ಬೇಡಿಕೆ ಹೆಂಗೈತ್ರಿ ಮತ್ತೆ ಹೆಂಗೆ ಸಾಗಾಣಿಕೆ ಮಾಡ್ತೀರಿ ಇದನ್ನ?
ಸಾಗಾಣಿಕೆ ಇನ್ನೂ ಮಾಡಿಲ್ಲ, ಫಸ್ಟ್
ಇನ್ನ ಇನ್ನ ನಾವು ಮಾಡಿ
ಹಾಂ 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 ಹಾಂ
ಕಟಾವು ಮಾಡಿಲ್ಲ. ಕಟಾವು ಮಾಡಕ್ಕೆ ಇನ್ನೊಂದು ತಿಂಗಳು ದೀಡ್ ತಿಂಗಳು ಫುಲ್ ಹಣ್ಣಿಗೆ ಬರ್ಬೇಕು, ಹಣ್ಣಾಗಿಂದ ಕಟ್.
ಇನ್ನೂ ದೇಡ್ ಇವಾಗ ಇಳುವರಿ ಬಗ್ಗೆ ಏನ್ರ ಐತೇನ್ರಿ? ಎಷ್ಟು ಪ ಒಂದು ಎಕರೆಗೆ ಎಷ್ಟು ಐತಿ, ಎಷ್ಟು ಬರ್ತೈತಿ ಬೆಳೆ ಅಂತಂದು ಏನ್ರ ಐತೇನ್ರಿ ಫಲವತ್ತತೆ?
ಈ ಎಕರೆ ಕೇಳಿಲ್ಲ ರೀ ಅವರು. ಗಿಡ ಸ್ವಲ್ಪ ದೊಡ್ಡ ಹೋದಾಗೆಲ್ಲ ಒಂದು ಮೂರು ವರ್ಷ ಆದ ನಂತರ ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಬೀಳ್ತಾವಂತ ಹೇಳ್ಯಾರ.
ಇವಾಗ ಸುಮಾರು ಎಷ್ಟು ಇಷ್ಟೇ ಎತ್ತರ ಇರ್ತಾನೆ ಗಿಡ, ಮತ್ತೆ ಜಾಸ್ತಿ ಬೆಳಿತೈತ್ರಿ ಇದು?
ಈ ಗಿಡ ಜಾಸ್ತಿ ಆಗುತ್ತೆ ರೀ, ಇನ್ನೂ ಎರಡು ವರ್ಷ ಅಲ್ರಿ, ಮೂರು ವರ್ಷ ಆಗಿಲ್ಲ ರೀ, ಇನ್ನೂ ಹೈಟ್ ಆಗುತ್ತೆ, ಹೈಟ್ ಆಗುತ್ತೆ.
ಇನ್ನು ಇನ್ನೂ ಹೈಟ್ ಆಕೈತಿ. ಮೂರು ವರ್ಷ ಆದ್ಮೇಲೆ ಬೆಳಿಬೋದು ಗಿಡ.
ಹಾಂ, ಬೆಳಿಬೋದು. ಬಡ್ಡಿ ಸ್ವಲ್ಪ ದಪ್ಪ ಆಗ್ಬೇಕಲ್ರಿ.
ಕಟಾವ್ ಮಾಡ್ಬೇಕು, ಕಟಾವ್ ಮಾಡ್ಬೇಕು, ಕಟಾವ್ ಮಾಡಬೇಕು.
ಅಂದ್ರೆ ಅದು ವರ್ಷಕ್ಕೊಮ್ಮೆ ಹೂ ಬಿಡೋ ಟೈಮ್ಗೆ ಕಟಾವು ಮಾಡಿ ಎಲ್ಲ ತಪ್ಪಲ ತೆಗಿಬೇಕು ರೀ ಅದನ್ನ.
ಇವಾಗ ಸೇಮ್ ದಾಳಂಬ್ರಿ ಮಾಡ್ತೀವಲ್ಲ, ಸೇಮ್ ಅದೇ ಥರ
ಕಟಾವ್ ಕಟ್
ಆ ದಾಳಂಬ್ರಿದು ತಪ್ಪಲ ತೆಗಿದಿಲ್ಲ, ತುದಿ ಕಟ್ ಮಾಡ್ತೀವಿ.
ಏನ್ರಿ? ಹಾಂ ರೀ.
ಇದು ಇದು ತುದಿ ಕಟ್ ಮಾಡಿ ಈ ತಪ್ಪಲ ಹಿಂಗೆ ತೆಗಿ,
ಸ್ವಚ್ಛ
ಪೂರ್ತಿ ತಪ್ಲ ತೆಗೆದಾಗಲೇ ಎತ್ತರ ಬೆಳಿತೈತಿ, ದಪ್ಪ ಆಕೈತಿ ಗಿಡ
ಹಾಂ, ತೆಗೆದು ಹೊಳ್ಳಿ ಇಲ್ಲ ಅದು ಹೂ ಬಿಡಾಗ ಮತ್ತೆ ಅದ್ರ ಒಟ್ಟಿಗೆನ ಹೂವು ಕ ಎಲೆ ಮತ್ತೆ ವಾಪಸ್ ಬರ್ತದೆ.
ಹೂ ಹೂವ ಎಲೆ ಕುಡಿಯೇ ಬರ್ತೈತಿ.
ಮೇಲೆ.
ಒಟ್ಟ ಈಗೇನೈತಿ ಬರೇ ಬೇರೆ ಇರ್ತದೆ ಇದ
ಹಾಂ, ಇಲ್ಲಿ ಎಲ್ಲ ಐತೆ ನೋಡಿ, ಇದು ಕಟಾವು ಮಾಡಿದ್ದು ವಾಪಸ್ ಇದು ಮತ್ತೆ ಸಿಗ್ತಿದ್ದು.
ಹಾಂ ರೀ.
ಇದು ಬ್ಯಾ ಕೊಂಗ್ಲಿ ಇರ್ತದೆ, ಕಟ್ ಮಾಡಿದ್ರೆ ಮತ್ತೆ ಕ್ರಾಯ್ ಕೊಂಗ್ಲಿ ಇರ್ತದೆ.
ಕಂಗ್ಳಿ. ಅದು ಏನಾಗೈತ್ರಿ ಹೊಳ್ಳಿ ಈಗ ಏನೈತಿ, ಇದನ್ನ ಈಗ ಕಟಾವ್ ಮಾಡಿದ್ವಿ ಅಂದ್ರೆ ಈ ತಪ್ಪಲ ಎಲ್ಲ ಸ್ವಚ್ಛ
ಹಿಂಗೆ
ಹಾಂ ಹಾಂ
ಹೊಳ್ಳಿದ್ರು ಕೂಡ ಮತ್ತೆ ಸೈಡ್ ಇದು ಬರ್ತದೆ.
ಸ್ವಚ್ಛ ಮಾಡಿಂದ ಹೊಳ್ಳಿ ಅದು ಏನೈತಿ ಕಟ್ ಹೂವನು ತಪ್ಪಲನು ಒಮ್ಮೆಗೆ ಬರ್ತದೆ,
ಒಮ್ಮೆಗೆ ಬರ್ತೈತಿ.
ಅದು ಕೆಳಗಾಲ ಕಟಾವು ಮಾಡೋದು ಕೆಳಗಾಲ.
ಒಮ್ಮೆಗೆ ಬರ್ತದೆ. ಒಟ್ಟ ಒಂದು ತಪ್ಪಲ ಇರಂಗಿಲ್ಲ ಅದ್ರೊಳಗೆ.
ಮತ್ತೆ ಈ ಕಾಶ್ಮೀರ ಸೇಬುக்கு ಇದಕ್ಕೆ ಏನಾರ ಡಿಫ್ರೆನ್ಸ್ ಐತೇನ್ರಿ, ವ್ಯತ್ಯಾಸ?
ಇಲ್ಲ ಇಲ್ಲ, ಅದೇನಿಲ್ಲ.
ಏನಿಲ್ಲ ರೀ, ಅದಕ್ಕೆ ಎರಡು ಸೇಮ್ ಅದಾವು,
ಸೇಮ್ ಟೇಸ್ಟ್ ಎಲ್ಲ.
ಇಲ್ಲಿ
ಅಂದ್ರ
ಎಲ್ಲ ಸೇಮ ರೀ, ಅದ ಸೇಮ ಐತದ.
ಇದು ಸೇಮ್ ಸೇಮ್ ಅಂದ್ರೆ ಇದು
ಇದು ಕ್ರಾಸಿಂಗ್ ಅಂದ್ರಲ್ರಿ ಸ್ವಲ್ಪ ಏನಾರ ವ್ಯತ್ಯಾಸ ಕಾಣ್ಬೋದಲ್ಲ?
ಕ್ರಾಸಿಂಗ್ ಅನ್ನಕೇನು ಅವ್ರು ಆದ್ರೂ ಮಾಡ್ಬೇಕಾದ್ರೆ ಕ್ರಾಸಿಂಗ್ ಮಾಡೇ ಮಾಡೋದ ಗಿಡಕ್ಕ.
ಕ್ರಾಸಿಂಗ್ ಆಗಿ
ಹಾಂ ಹಾಂ ಹಾಂ
ಯಾಕೆ ಇದ್ರ ಬೇರೆ ಅದಕ್ಕೆ ಅಂಟ್ಕೊಳೋದಿಲ್ಲ ಏನ್ರಿ, ಎಲ್ಲದಕ್ಕೂ ಅಲ್ಲಿ ಅದು ಒಂದು ಹಿಂದ್ ಬುಡಕ್ಕೊಂದು ಬೇರೆ ಬೇರೆ
ಅದ್ರಾಗ.
ಈಗ ಸೇಬು ಬೆಳೆಗಾರರು ಏನಂದ್ರೆ ತಂಪು ವಾತಾವರಣ ತಂಪು ವಾತಾವರಣ ಅಂತ ಹೇಳ್ತಾರೆ,
ಹಾಂ
ಹಾಂ ಹೌದು, ತಣ್ಣು
ನೀವೇನ್ ಹೇಳ್ತೀರಿ?
ತಂಪು ವಾತಾವರಣ ಅನ್ನಕೇನ್ರಿ.
ಬೇಕಂತ್ರಿ ಅದು ಎಷ್ಟ
ಈಗ ನಮ್ಮಲ್ಲಿ ಅಲ್ಲಿ ತಂಪು ವಾತಾವರಣ ಹೆಚ್ಚಿಗೆ ಇರ್ತೈತ್ರಿ, ನೀರು ವಾತಾವರಣ ಹೆಚ್ಚಿರ್ತೈತಿ. ನಮಗೆ ಇಲ್ಲಲ್ಲ, ಇದು ಯಾವ ಥರ ಯಾಕೆ ಬೆಳೆಸ್ಯಾರ ಅನ್ನೋದಕ್ಕೆ ಎಲ್ಲರಿಗೂ ಒಂದು ಇದಾಗೈತಿ ಅದಕ್ಕೆ.
ಇದೊಂದು ನಮ್ಮ ಮಸಾರಿ ಒಳಗೆ ಒಂದು ಕ್ರಾಂತಿ ಅಂತಾನೆ ಹೇಳ್ಬೋದು ನಾವು ನಮ್ಮ ಎಸ್ಪೆಷಲಿ
ಹಾಂ
ಕ್ರಾಂತಿ ಆದ.
ನಮ್ಮ ಕರ್ನಾಟಕದಾಗ. ಯಾಕಂದ್ರೆ ಎಷ್ಟು ಬಿಸಿಲು ನಾಡು ನಮ್ದು.
ಹ್ಞೂ
ಇಂಥ ಬಿಸಿಲು ನಾಡಿನೊಳಗ ಇಂಥ ಒಂದು ಹಣ್ಣು ಬೆಳೆದಂದ್ರೆ ಸುಮ್ಮನೆ ಸಾ ಅದು ಸಾಧ್ಯವಾದ ಮಾತೇ ಅಲ್ಲ ಅದು.
ಫಸ್ಟ್ ನಮಗೂ ಸಹ ಬ್ಯಾಡ ಅಂತ ಆಗಿತ್ತು, ನಮಗೂ ಲಾಸ್
ನಾ
ಆದ್ರೂ ಒಂದು
ಆಕತ್ತಂತೇಳಿ ಬ್ಯಾಡ ಅಂತ ಹೇಳಿದ್ರಿ ನಮ್ಮ ಮಳ್ಯಾನಿಗೆ.
ಅಲ್ಲ ಸರ, ನಾವ ಇದನ್ನ ಮಾಡುವಾಗ ನಮ್ಮ ನಾವು ಅವ್ರಿಗೆ ನಮ್ಮ ಹೇಳ್ದೆ, ಅಯ್ಯಪ್ಪ ಎಲ್ಲಿ ಬೆಳೆದ್ರು ಮರಿ ತರೋದು ಎಂಥದ್ದು ಅಂದೆ ನಾವು.
ನಮ್ಮ ಮಳೆ ಏನಂದ, ಇಲ್ಲ ನೋಡೋಣ
ಇದು ಇದು ಯಾರು ಬೆಳೆಯಲಾರ್ದು ಯಾಕೆ, ಇಲ್ಲ ನಾನು ನೋಡೋಣ ತಡಿ ಅಂತಂದವರು.
ಹುಚ್ಚಿಡ್ತೈತೆ ಅಂತ ತಂದಿರ್ಬೋದಲ್ರಿ ಯಾರಾದ್ರೆ.
ಅಯ್ಯಪ್ಪ ಇಲ್ಲ ಹಂಗಂದಾರ್ರಿ.
ಅಂದೆ ಅವಾಗ ನಾವ ಬೇದಿ ಜಗ್ಸರಿ ಬೇದಿ ಅಂತ.
ಹ್ಞೂ ನಾವೇ ಬೇದಿ ನಾವೇ ಬೇದಿನಿ ಏ ನೋಡಂತಾನೆ ಏನಾಗುತ್ತಾ ಅದಂತಂದ್ರೆ ಮಾಡಪ್ಪ ಹಾಗಾರ ನೋಡಮ್ಮ.
ಅಂದಿರ್ತಾರೆ ಯಾರು? ಅವ್ರು ಏನಾಗ್ಬೇಕು ನಿಮಗೆ ಹೊಲ ಮಾಲೀಕರು?
ಅವ್ರು ನಮ್ಗೆ ತಮ್ಮರ ಆಗ್ಬೇಕ್ರಿ ನಾವು.
ಅಣ್ಣ ತಮ್ಮ ತಮ್ಮಾರ
ಅತ್ತಂಬ್ರ ಸರ್.
ಹ್ಞೂ ಹ್ಞೂ ರೀ.
ಓಹೋ, ಅವ್ರು ಏನು ಮಾಡ್ತಾರೆ ಕೆಲಸ?
ಇಂಜಿನಿಯರು ಈ ಲ್ಯಾಪ್ಟಾಪ್.
ಇಂಜಿನಿಯರ್ ಬೇಕಾರೆ
ಇದು ಮೊದಲು ಎಲ್ಲಿ ನೋಡಿದ್ರೇನ್ರಿ ಇದು ಬೆಳೆನ ಅವರು?
ಅಲ್ಲೇ ಎಲ್ಲೇ ಬೆಂಗ್ಳೂರಾಗ ಅವ್ರು ಏನೋ ಗೆಳೆಯ ಗೆಳೆಯರು ಏನೋ ಮಾಡಿದ್ರಂತೆ ಅವ್ರು.
ಆ ಬೆಂಗ್ಳೂರಾಗ ಅವ್ರ ಫ್ರೆಂಡ್ ಎಲ್ಲೇ ಹೋಗಿದ್ದಾರೆ, ಅವ್ರ ಫ್ರೆಂಡ್ ಒಟ್ಟಿಗೆ ಹೋಗಿ ನೋಡ್ಕೊಂಡು.
ಅವ್ರ ಫ್ರೆಂಡ್ ರೆಫರ್ ಮಾಡಿದ್ರಂತ ಇಲ್ಲಿಗೆ ನೀವು
ಹಾಂ
ಹಾಂ, ಅವ್ರ
ತಂಬಂದು ಹಚ್ಚಾರಿ.
ಹಾಂ ತೊಗೊಂಡು
ತಮ್ಮಂದು ಮಾಡ್ಯಾರ.
ಇವಾಗ ಇದನ್ನೆಲ್ಲ ನೀವು ನೋಡ್ಕೊಂತೀರೇನ್ರಿ?
ಹಾಂ ನಾವು
ಇವ್ರ ನೋಡ್ಕೊಳದ್ರಿ.
ಈಗ ಮ- ಹೆಂಗ್ ಮೇಂಟೆನೆನ್ಸ್ ಹೆಂಗ್ ಮಾಡ್ತೀರಿ? ಗೊಬ್ಬರ ಎಷ್ಟು ಹಾಕ್ತೀರಿ? ನೀರಿಂಗ್ ಅದೆಲ್ಲ ಹೆಂಗ್ ಬಿಡ್ತೀರಿ?
ಮೇಂಟೆನೆನ್ಸು ಸಗಣಿ ಗೊಬ್ಬರ ಮೊನ್ನೆ ಕಟಾವು ಮಾಡಿದಾಗಲೇ ಸಗಣಿ ಗೊಬ್ಬರ ಮತ್ತು ಅದಕ್ಕೆ ಬೇರೆ ಅದ ಯಾವ್ಯಾವ್ದು ತಂದು ಕೊಡ್ತಾರೆ ಅವ್ರು ಗೊಬ್ಬರನ, ಇದಕ್ಕೆ ಇಷ್ಟಿಷ್ಟು ಗ್ರಾಮ್ ಹಾಕ್ಬೇಕಂತೇಳಿ.
ಹಾಂ. ಅಂದ್ರ ಲಿಮಿಟ್ ಮ್ಯಾಗ ಇರ್ತೈತೇನ್ರಿ, ಇಷ್ಟ ಹಾಕ್ಬೇಕು ಇಷ್ಟ ಬಿಡ್ಬೇಕಂತಂದ?
ಹ್ಞೂ ಇಷ್ಟ ಅಂತೇಳಿ.
ಹಾಂ.
ಅದು ಈ ಒಂದು ಗ್ರಾಮು ಐದು ಗ್ರಾಮು ಅಷ್ಟು ಒಂದು ಬೂಚ್ ಇರ್ತದೆ, ನೀರಿನ ಬೂಚ್ ಬಾಟ್ಲಿದು, ಅದು ಒಂದು ಬೂಚಿನಷ್ಟು ಒಂದು ಔಷಧ ಹಾಕೋದು. ಮತ್ತು ಒಂದು ಗಿಡಕ್ಕೆ ಒಂದಿಷ್ಟು ಗೊಬ್ಬರ.
ಇನ್ನೊಂದು ವೆರೈಟಿ ಐತೇನ್ರಿ ಮತ್ತೆ?
ಇವಾಗ ಇನ್ನೊಂದ್ ಏನಂದ್ರ ಇದ್ರೊಳಗೆ ಡ್ರಿಪ್ಪಿಂಗ್ ಮೂಲಕ ಗೊಬ್ಬರ ಬಿಡ್ತಾರೇನ್ರಿ ಅವ್ರು?
ಈಗ ನಮ್ಮ ಕರ್ನಾಟಕದೊಳಗ ಬೆಳೆದ್ರೆ ನೀವೇ ಮತ್ತೆ ಯಾರು ಇದ್ರಣ್ಣ?
ಹಾಂ ಹೌದು ರೀ, ಗೊಬ್ಬರ ಬಿಡಿ ಇಲ್ಲಿ ಅಲ್ಲಿ ಹಾಕಿಲ್ಲ ರೀ, ಇಲ್ಲಿ ನಾವ ಫಸ್ಟ್, ಮತ್ತು ಇಲ್ಲಿ ಎಲ್ಲಿ ನೋಡಲಿಲ್ಲ ನಾವು ಯಾರ. ಹೂವು
ಹೌದ್ರಿ, ಉಷ್ಟು ಗಿಡದಾಗ ಒಂದು ವೆರೈಟಿ ಐತಲ್ಲ, ಅದು ಇದೇನ್ರಿ ವಿಶೇಷತೆ ಇದೆ ಗಿಡದ?
ಅದು ಎರಡು ಗಿಡ ಎರಡು ಥರ ಅದಾವ ರೀ.
ಹಾಂ ರೀ.
ಒಂದು ಅನ್ನ ಎರಟಿ ಅಂತ, ಒಂದು ಇನ್ನೊಂದು ಯಾವ್ದು ಹೇಳಿದ್ರು ನಮ್ಮ ಮಳೆಯಾಗ ಗೊತ್ತು, ಎರಡು ಥರದ ಅದಾವ ರೀ.
ಹಾಂ, ಎರಡು ಥರದ್ದು.
ಹಾಂ ಎರಡು
ಸೊಂದಿದ್ದರೆ ಮಾರ್ಗವುಂಟು, ಕೆಚ್ಚದೆ ಇರಬೇಕೆಂದು ಕೆಚ್ಚದೆ.
ಇವಾಗ ಇದನ್ನ ಬೆಳಿಬೇಕಂದ್ರ ಕೆಂಪು ನೆಲದಾಗ ಅಷ್ಟೇ ಬೆಳಿಬೋದಾ ಅಥವಾ ಎರಿ ಮಣ್ಣು ಮಸಾರಿ ಮಣ್ಣೊಳಗೆ ಏನಾರ ಬೆಳಿಬೋದು?
ಇಲ್ಲಿ ಎಲ್ಲ ಕಡೆ ಬೆಳಿಬೋದು, ಎಲ್ಲ ಕಡೆ ಬೆಳಿಬೋದು.
ಎಲ್ಲ ಮಣ್ಣಾಗ ಬೆಳಿಬೋದು.
ನೀರಿಂದ ನೋಡಿ ಬ್ಯಾಸ್ಗೆ ಟೈಮ್ಗೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗಿ ನಮ್ದು ಕಾಯಿ ದಪ್ಪ ಆಗಿಲ್ಲ, ಇನ್ನೂ ಕಾಯಿ ದಪ್ಪ ಆಗ್ಬೇಕಂತ ನೀರು ಶಾರ್ಟೇಜ್ ಇದ್ದಕ್ಕೆ ಸ್ವಲ್ಪ ಕಾಯಿ ಸಣ್ಣ ಐತಿ.
ಹಾಂ ಹಾಂ ಹಾಂ. ಇವಾಗ ವಾತಾವರಣ ಏನಾರ ಮ್ಯಾಟ್ರ್ ಆಕತ್ತೇನ್ರಿ ಇದಕ್ಕೆ? ಬಿಸಿಲು ಜಾಸ್ತಿ ಇತ್ತಂದ್ರೆ ಗಿಡ ಒಣಗೋದು ಅದನ್ನೆಲ್ಲ?
ಗಿಡ ಒಣಗಿದ್ದು ಆಕತ್ರಿ, ಗಿಡ ಒಣಗ್ತಾವ, ಮತ್ತೆ ನೀರು ಸಾಕಾಗಲ್ಲ. ಈ ದೊಣ್ಣೆ ಜರಿ ಅಂತೇಳಿ ಗಿಡ ಬೇರ್ ಕಡ್ದು ಇದು
ಹಾಂ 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 ಹಾಂ. ಇವಾಗ ಬಿಸಿಲು ಬೇಸಿಗೆ ಕಾಲದಾಗ ಬೆಳೆ ಹೆಂಗ್ ಬರ್ತೈತ್ರಿ ಹೆಚ್ಚು ಕಡಿಮೆ?
ಚಿಕ್ಕಮ್ಮಿ ಈಗ ಬರ್ತದಲ್ರಿ ಇಷ್ಟ. ಇನ್ನು ಅತಿ ಬ್ಯಾಸ್ಗೆ ಅಂದ್ರೆ ಇನ್ನು ಹಣ್ಣು ಆಕತಿ ಇನ್ನೊಂದು ಒಂದುವರೆ ತಿಂಗಳದಾಗ ಹಣ್ಣಾದ ಮತ್ತೆ ತೆಗೀದು ಅಷ್ಟು.
ಹಾಂ
ಮತ್ತೆ ಅತಿ ಬ್ಯಾಸ್ಗೆ ಆಗಾಗ ಇರಲ್ಲ ಹಣ್ಣು, ಹಣ್ಣು ಇರಂಗಿಲ್ಲ, ಖಾಲಿ ಆಗ್ತದೆ.
ಹಾಂ, ನೀರಂಗಿಲ್ಲ ಎಲ್ಲ. ಇವಾಗ ಮತ್ ಈಗ ರೋಗ ರುಜಿನಗಳು ಹೆಂಗ್ ಬರ್ತಾವ್ರಿ ಇದಕ್ಕೆ?
ರೋಗ ಏನಿಲ್ಲ, ಸ್ವಲ್ಪ ನೀರು ಶಾರ್ಟೇಜ್ ಆದಕ್ಕೆ ಸ್ವಲ್ಪ ಕಾಯಿ ಬಾಡ್ತದಲ್ಲ ಸಣ್ಣ ಆಗೋದಕ್ಕೆ, ಸ್ವಲ್ಪ ಏನಾದ್ರು ಹುಳ ಕುಂತ್ರೆ ಒಂದು ಸ್ವಲ್ಪ ಚಿಕ್ಕಿ ಥರ ಆಗ್ತದೆ ಒಂದು ಸಣ್ಣ ಕಾಯಿಗೆ.
ಹಾಂ ಹಾಂ. ಅದಕ್ಕೆ ಏನು ಮಾಡ್ತೀರಿ ನೀವು?
ಅದಕ್ಕೆ ಏನು ಮಾಡಿ ಡ್ರಿಪ್ನಾಗ ಬರೀ ಔಷಧನ ಬಿಡ್ತೀವಿ, ಎಣ್ಣೆ ಹೊಡೆದಿಲ್ಲ ರೀ ಸರ್.
ಇವಾಗ ಎಣ್ಣೆ ಅದೇನು ಹೊಡೆಯಂಗಿಲ್ಲ?
ಫಸ್ಟ್ ಕಾಯಿದು ಗ್ಯಾರಂಟಿ ಇದ್ದಿಲ್ಲ ಈ ವರ್ಷ ನಮ್ಗೆ.
ಹಾಂ ಹಾಂ ಹಾಂ.
ನೆಕ್ಸ್ಟ್ ವರ್ಷ ಬರ್ತದೆ, ಮೂರು ವರ್ಷ ಹೇಳಿದ್ರಲ್ಲ ಆಗ ಬರ್ತದೆ ಅಂತೇಳಿ ನಾವು ಹಂಗೆ ಅಂದಾಜು. ನೆಕ್ಸ್ಟ್ ವರ್ಷ ನೋಡ್ಬೇಕು ಏನು ಎಣ್ಣೆ ಏನೇನು ಮತ್ತೆ ಔಷಧ ಅದು ನಮ್ಮ ಮಳೆಯಾರ ಏನು ಬೇಕಾದ್ದು ಎಲ್ಲ ತಂದು ಕೊಡ್ತಾರೆ, ಅದು ಇಲ್ಲಿ ಮೇಂಟೈನ್ ಮಾಡಿ.
ಇವಾಗ ಗೊಬ್ಬರ ಹಾಕ್ತೀನಿ ಅಂತ ಹೇಳಿದ್ರಲ್ರಿ, ಗೊಬ್ಬರ ಯಾವ ಥರ ಹಾಕ್ತೀರಿ ಗಿಡಕ್ಕೆ?
ಗೊಬ್ಬರ ಅದು ಗ್ರಾಮ್ ಲೆಕ್ಕ ರೀ ಅದು.
ಹಾಂ
ಒಂದು ಗಿಡಕ್ಕೆ ಐದು ಗ್ರಾಮು ಹತ್ತು ಗ್ರಾಮು ಅಂದ್ರೆ ನಾಲ್ಕು ಥರ ಗೊಬ್ಬರ ಅದು.
ಹಾಂ ಹಾಂ.
ಅದನ್ನು ಸ್ವಲ್ಪ ಎಲ್ಲ ಒಟ್ಟಿ ಮಿಕ್ಸ್ ಮಾಡಿ ಒಂದು ಬಾಟ್ಲ್ ಹಾಕಿ ಒಂದೊಂದು ಬಟ್ಲ ಹಾಕೋದು. ಇದು ಸಗಣಿ ಗೊಬ್ಬರ ಒಂದೊಂದು ಪುಟ್ಟಿ ಒಂದು ಗಿಡಕ್ಕೆ.
ಈಗ ಸಗಣಿ ಗೊಬ್ಬರ ಜೈವಿಕ ಗೊಬ್ಬರ ಅಂತಾರಲ್ರಿ, ಈ ದನದ ಹೆಂಡಿ.
ಹಾಂ ದನದ ಗೊಬ್ಬರ ದನದ ಇಲ್ಲಿ ಹಾಕಿ ನೋಡಿರಿ.
ಹಾಂ ಹಾಂ. ಜೈವಿಕ ಗೊಬ್ಬರ ಅಂತ ಕರಿತೀರಿ ಅದಕ್ಕೆ.
ಅದು ಹಾಂ ಅದು ಜೀವಾಮೃತ, ಇನ್ನೊಂದು ಮಜ್ಜಿಗೆ, ಆಕಳ ಗೋಮೂತ್ರ, ಅದು ಬೇರೆ ಸಕ್ರೆ, ಕಲ್ಲಿಟ್ಟು ಬೆಲ್ಲ ಮಿಕ್ಸ್ ಮಾಡಿ ಒಂದು ಎರಡು ವಾರ ಡ್ರಮ್ನಾಗ ಇಟ್ಟು ಮತ್ತು ಗಿಡ ಗಿಡಕ್ಕೆ ಒಂದೊಂದು ಎರಡು ಎರಡು ಜಗ್ಗ ಎರಡು ಎರಡು ಜಗ್ಗ.
ಹಾಂ ಹಾಂ ಹಾಂ. ಎರಡು ಜಗ್ ಹಾಕೊಂತ ಹೋಗ್ತೀರಿ.
ಹಾಂ, ಎರಡು.
ಈಗ ಎಷ್ಟು ಚ ಮೇಂಟೆನೆನ್ಸ್ ಎಷ್ಟು ಆಗ್ಬೋದು ರೀ ದುಡ್ಡು ಇದಕ್ಕೆ ಹಾಕ್ಬೇಕಂದ್ರೆ?
ಮೇಂಟೆನ್ಸ್ ಅದು ಲೆಕ್ಕ ಮಾಡಿರಿ, ಮನೆನಾರ ಮಾಡ್ಕೊಂಡು ಹೋಗ್ತೀವಿ.
ಅಂದ್ರೆ ಅಂದಾಜು ಪ್ರಕಾರ ಎಷ್ಟು ಆಗ್ಬೋದು ನಿಮ್ಮ?
ಅದು ಅಗಿ ತಂದಿಂದು ನಮ್ಮ ಮಳೆಯಾರ ಗುರ್ತು. ಅದು ಒಂದು ಅಗಿಗೆ ಒಂದು ಅಗಿಗೆ ನೂರ ಎಪ್ಪತ್ತೈದು ಎಷ್ಟು ಹೇಳಿದ್ರು ಅಲ್ಲಿ ತರಾಕ ತರಾಕ ಮತ್ತು ಇಲ್ಲಿ ತೆಗ್ದು ತೆಗಿಸಿ ಮತ್ತು ಅದು ವಾಪಸ್ ಗೊಬ್ಬರ ಹಾಕಿ ಮುಚ್ಚಿ ಅದು ವಾಪಸ್ ಮುಚ್ಚಿದ್ವಿ.
ಹಾಂ ಹಾಂ ನೂರ ಒಂದಾಗಿ ನೂರ ಎಪ್ಪತ್ತೈದು. ಹಾಂ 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 ಹಾಂ
ಮತ್ತು ಮಳೆಯಾಗ ರೋಣಿ ಮಳೆಗೆ ಸ್ವಲ್ಪ ಸ್ವಲ್ಪ ಮಣ್ಣು ತೆಗೆದು ಬ್ಯಾಡಗಿಲಿ ಅಲ್ಲಲ್ಲಿಗೆ ಆಗಿ.
ಇವಾಗ ಎಷ್ಟು ಟೋಟಲ್ ಎಷ್ಟು ಗಿಡ ಅದಾವೆ ರೀ?
ಟೋಟಲ್ ಆರುನೂರು ಚಿಲ್ಲರೆ ಕುಂತಿದ್ವಿ, ಆದ್ರೆ ಸ್ವಲ್ಪ ಹೋಗ್ಯಾವ್ರಿ.
ಹಾಂ ಹಾಂ ಹಾಂ
ಒಂದು ಆರುನೂರು ಆಗ ಆರುನೂರು ಆರುನೂರು ಅದು ಮಣ್ಣು ತಂದು ಹಚ್ಚಿದ್ರಿ ಕೆಳಗಿನ ಇವು ಒಂದು ಆರುನೂರು.
ಇವಾಗ ಆರುನೂರು ಇರ್ಬೋದು ಅಷ್ಟೇ. ಹಾಂ ರೀ. ಇದು ಕ್ರಾಸಿಂಗ್ ಹೆಂಗೆ ಮಾಡ್ತೀರಿ ಇವಾಗ ಅದು?
ಕ್ರಾಸಿಂಗ್ ಇನ್ನೂ ಮಾಡಿಲ್ಲ ರೀ ಅದು. ಈ ಸರಿ ನಮ್ಮ ಮಳೆ ಬಂದಂತ ಗೊತ್ತಾಗತ್ತೆ.
ಈಗ ಅವ್ರು ಬಂದ್ಮೇಲೆ ಅವರ ಮಾಡ್ತಾರೆ ನಿಮ್ಗೆ ಅದ್ರ ಬಗ್ಗೆ?
ಇಲ್ಲ, ನಾವು ಅದು ಇನ್ನೂ ಮಾಹಿತಿ ಇಲ್ಲ. ಅದು ಅವ್ರ ಫೋನ್ನಾಗ ಯಾರು ಹೇಳ್ತಾರೆ ನೋಡಿ ಅದು ಮತ್ತೆ ಮಾಡಿ.
ಹಾಂ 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 ಮತ್ತು ಇದನ್ನೆಲ್ಲ ಕ್ರಾಸಿಂಗ್ ಯಾರು ಮಾಡ್ಯಾರ ರೀ? ಅವರ ಮಾಡ್ಯಾರನ?
ಇದು ಅಗಿ ಕ್ರಾಸಿಂಗ್ ಇವು ತಂದು ಕ್ರಾಸಿಂಗ್ ಅಗಿನ ತಂದು ಹಚ್ಚಿ.
ಓ, ಕ್ರಾಸಿಂಗ್ ಆಗಿನ ತಗೊಂಬಂದು ಹಚ್ಚಾರ ಇಲ್ಲಿ.
ಹಾಂ, ಅಗಿ ಅದು ಹಾಂ ಹಾಂ ಹೊಸ್ದಾಗ ಇನ್ನು ಎಲ್ಲಾರ ಅಗಿ ಹೋದ್ರ ಇಲ್ಲೇ ಮಾಡಿ ಹಾಕೋನಕ ಅಂತೇಳಿ
ಇವಾಗ ನೀವು ಅದಲ್ಲೇ ತಲ ತೊಗೊಂಬಂದು ಇವಾಗ ಹೊಸ್ದಾಗಿ ನೀವು ಕ್ರಾಸ್ ಮಾಡ್ಬೇಕು ಇದನ್ನು.
ಪಾಕೆಟ್ ಒಳಗನ ಒಂದು ಐದಾರು ನಾಲ್ಕೈದು ತಿಂಗಳಿದ್ದು ನಮ್ಮ
ಮಾಡಿ. ಅದು ನಾವು ಅಂದ್ರೆ ಮಳೆಗಾಲ ಇದ್ದಿಲ್ಲಲ್ಲ, ಬ್ಯಾಸ್ಗ್ಯಾಗ ನೀರು ಸಾಕಾಗಲ್ಲ ಅಂತೇಳಿ ನರ್ಸರಿ ಥರ ಮಾಡಿ ಪಾಕೆಟ್ನಾಗ ಇಟ್ಟಿದ್ವಿ.
ಹಾಂ ಹಾಂ ನರ್ಸರಿ ಟೈಪ್ ತೊಗೊಂಬಂದು ಅದರ ಒಳಗೆ ಬೆಳೆಸಿದ್ವು.
ಇದು ಇದು ಮೊನ್ನೆ ಡೈರೆಕ್ಟ್ ನೆಲಕ್ಕೆ ಇಟ್ಟಿದ್ದೇವೆ.
ಓಹೋ, ಅದ್ರೊಳಗನೆ.
ತೊಗೊಂಬಂದು
ಅದು ಮೊನ್ನೆ ಡೈರೆಕ್ಟ್ ಹೊಲಕ್ಕೆ ಇಟ್ಟಿದ್ವಿ.
ಇವು ಏನೈತಿ ಒಂದು ನಾಲ್ಕೈದು ತಿಂಗಳು
ಅಂದ್ರೆ ಬ್ಯಾಸಿಗೆ ನೀರು ಸಾಕಾಗಲ್ಲ ಅಂತೇಳಿ ನರ್ಸರಿ ಮಾಡಿ ಸುಗ್ಗಿ ಟೈಮ್ಗೆ ಹಚ್ಚಿದ್ವಿ.
ಹಾಂ ರೀ. ಇವಾಗ ಜಿ ಡಿ ಅದೆಲ್ಲ ಬೀಳ್ತೈತಲ್ರಿ, ಏನ್ರ ಜಿ ಡಿ ಬೀಳ್ತೇನ್ರಿ ಇದಕ್ಕೆ?
ಇನ್ನೂ ಏನು ಬಿದ್ದಿಲ್ಲ ರೀ, ಒಮ್ಮೆ ಹೊಡೆದಿಲ್ಲ ರೀ, ಏನು ಎಣ್ಣೆ ಅಂತಾರೆ ಹೊಡೆದಿಲ್ಲ ರೀ ಫಸ್ಟ್ ಟೈಮು.
ಯಾವ ಟೈಮ್ನು ಎಣ್ಣೆ ನೋಡಿದಿಲ್ಲ ಅವು. ನೀರು ಕಮ್ಮಿ ಆದ್ರೆ
ನೀರು ನೀರು ಶಾರ್ಟೇಜ್ ಆಗತ್ತೆ ರೀ, ಅದಾದ ಚಿಕ್ಕ ಬೀಳುತ್ತಂತ ಏನಿಲ್ಲ ರೀ, ಆ ಥರ ಚಿಕ್ಕ ಬೀಳಾಕತ್ತೈತೆ.
ಹಾಂ ಹಾಂ.
ಅದಕ್ಕೆ ಎಣ್ಣೆ ಹೊಡಿಬೇಕ ಏನ, ನೀರು ಇಲ್ರಿ, ಮತ್ತು ಎಣ್ಣೆ ಹೊಡಿಬೇಕ ಏನ, ಅದು ಎಣ್ಣೆ ಹೊಡೆದಿಲ್ಲ.
ನೀರು ಕಮ್ಮಿ ಆದ್ರೆ
ಇದೇನ್ರಿ ಇದು ಕೆಳಗೆ ಸುಣ್ಣ ಹಚ್ಚಿರಲ್ಲ, ಏನಿದೆ?
ಅದು ಗಿಡ ಇದ ಗೊರಲ್ ಎತ್ತಕತ್ತವಲ್ರಿ, ಅದಕ್ಕೊಂದು ಎಣ್ಣೆ ಇದು ಔಷಧ ಕೊಟ್ಟಿದ್ರಿ ಅದಕ್ಕೆ.
ಹಾಂ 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 ಹಾಂ
ಅದು ಖಾಲಿ ನೀರ್ದಾಗ ಬಳಚೂರು ಕುಡಿತಾರ, ಅದಕ್ಕೊಂದು ಕೆಂಪುಕಲ್ಲಿಂದು.
ಹಾಂ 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 ಹಾಂ
ಅದಕ್ಕೆ ನಾವು ಎದ್ದು ಕಾಣಗಲ್ಲ ಅಂತೇಳಿ ಸುಣ್ಣ ಖಾಲಿ
ಈಗ ಸುಣ್ಣ ಅದನ್ನ ಹಚ್ ಕುಡ್ಸಿ ಹಚ್ಚಿರ ಅಂದ್ರೆ ನೀವು ಗೊರ್ಲ ತಂಗಿಲ್ಲ ಏನಂತಂಗಿಲ್ಲ.
ಹೊತ್ತಿಲ್ಲ ಅಂತ ಹಚ್ಚಿವಿ, ಹೇಳಕ್ಕಾಗಲ್ಲ. ಒಂದೊಂದು ಹೊಕ್ಕ ನೋಡ್ರಿ, ಅಲ್ಲೊಂದು ಇದಾಗೈತೆ, ಆ ಥರ ಆಗತ್ತೆ, ನೀರು ಶಾರ್ಟೇಜ್ ಆಗಿ ಇದಾಗತ್ತೆ.
ಓಹೋ,
ಈಗ ಹೊಸ್ದಾಗಿ ಯಾರ ಈ ಎಲ್ಲ ಕೃಷಿ ಮಾಡ್ಬೇಕು ಅನ್ನೋರಿಗೆ ನೀವು ಏನು ಸಲಹೆ ಕೊಡ್ತೀರಿ?
ಇದ್ರ ಮಾಹಿತಿ ನಾವು ಮಾಡಿದ ಮಾಹಿತಿ ಹೇಳ್ಕೊಡ್ತೀವಿ, ಏನು ಹೇಗಾಗ್ತಿ.
ಅದ ಅದ ಯಾವ ಥರ ಇವ ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿರಿ, ನೋಡ್ತಾರೆ ಅದ್ರ ನೋಡೋ ಹೊಸ್ದಾಗಿ ನೋಡೋರು ಇರ್ತಾರಲ್ಲ, ಮಾಡೋರು ಇರ್ತಾರೆ.
ಹೊಸ್ದಾಗಿ ಯಾರ ಮಾಡೋರು ಇರ್ತಾರಲ್ರಿ, ಅಂಥವ್ರಿಗೆ ನೀವು ನಿಮ್ಮ ಹತ್ರ ಬಂದ್ರೆ ಅವ್ರಿಗೆ ಇದ್ರ ಮ- ಇದು ಹೇಳ್ಕೊಡ್ತೀರಿ ಮಾಹಿತಿ?
ಹಾಂ, ಇದ್ರದ್ದು ಈಗ ನಾವು ಮಾಡೀವಲ್ಲ, ಈಗೀಗ ಮಾಡೀವಪ್ಪ, ಈಗ ಮಾಡ್ರಿ ಅಂತ ಮಾಹಿತಿ ಹೇಳ್ತೀವಿ.
ಇದ್ರ ಜೊತೆ ಮತ್ತೆ ಬೇರೆ ಯಾವ್ದಾರ ಕೃಷಿ ಮಾಡ್ಕೊಂಡ್ರಿ?
ಬೇರೆ ಕೆಳಗೆ ಒಂದು ಪಪ್ಪಾಳಿ ಹಾಕಿವ್ರಿ, ಸೇಬು ಹಾಕಿವಿ, ಇಲ್ಲಿ ಒಂದು ಸ್ವಲ್ಪ ಶೇಂಗಾ ಹಾಕೊಂಡು ಸ್ವಲ್ಪ ಆಕಳಿಗೆ ಹೊಟ್ಟಾಗತ್ತೆ ಅಂತೇಳಿ.
ಪಪ್ಪಾಳಿ ಏನೋ ಕೊಟ್ರಿ ಮಾರ್ಕೆಟ್ ಆಗೈತೆ ಅವ್ರಿಗೆ?
ಹಾಂ, ಒಂದು ಒಂದು ಸರ ಕೊಟ್ಟಿವಿ.
ಹೆಂಗೆ ಕೆ ಜಿ ಕೊಡ್ತೀರಿ?
ಫಸ್ಟ್ ಟೈಮ್ ರೀ ಹದಿನೈದು ಏಳು ಕ್ವಿಂಟಲ್ ಆಗೈತೆ, ಹದಿನೈದು ರೂಪಾಯಿ.
ಈಗ ನಿಮ್ಗೆ ಪಪ್ಪಾಯಿನ ಬೆಳೆದಿರಿ, ದಾಳಂಬ್ರಿನ ಬೆಳೆದಿರಿ, ಮತ್ತು ಸೇಬುನ ಬೆಳೆದಿರಿ.
ದಾಳಂಬ್ರಿ ಇನ್ನೂ ಕಟ್ಟಿಲ್ಲ ಬಿಡ್ರಿ.
ಹೌದು, ದಾಳಂಬ್ರಿ ಇನ್ನೂ ಬಂದಿಲ್ಲ, ಸಣ್ಣಗೆ.
ದಾಳಂಬ್ರಿ ಏನೋ ಸಣ್ಣ ಆಗೈತಲ್ಲ, ಆದ್ರೂ ಒಂದು ಮಾರ್ಕೆಟಿಂಗ್ ಇರುತ್ತೆ ನಿಮ್ಗೆ ಹೆಂಗ ಅಂತೇಳಿ. ಯಾಕಂದ್ರೆ ದಾಳಂಬ್ರಿ ಆಲ್ರೆಡಿ ನಮ್ಗೆ ಹಳೆ ಬೆಳೆನೇ ಅದು, ನಮ್ಮ ಭೂಮಿ ಹಳೆ ಬೆಳೆನೇ, ಇದು ಹೊಸ ಬೆಳೆ.
ಹೌದು ರೀ, ಹೌದು.
ಹೊಸ ಬೆಳೆ ಆಗಿರೋದ್ರಿಂದ ಅದಕ್ಕೂ ಇದಕ್ಕೆ ಏನಾರ ನಿಮ್ಮ ಡಿಫ್ರೆನ್ಸ್
ಅದು ಈಗೇನು ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ಈಗ ಬಂದದಲ್ರಿ.
ಅಲ್ಲ, ನಿಮ್ಮ ಕ ಇಷ್ಟು ಜಾಸ್ತಿ ಇದ್ರಾಗ ಶ್ರಮ, ಅದ್ರಾಗ ಇದ್ರ ಶ್ರಮ ಆಯಿತು, ಇನ್ನು ಇದ್ರಾಗ ಶ್ರಮ ಆಯಿತು.
ಇದು ಕಾಯಿ ಬಿಟ್ಟು ಲೆಕ್ಕ ನೋಡಿದ್ರೆ ಇದ್ರಾಗ ಉತ್ತಮ ಅನಿಸ್ತೈತೆ ರೀ. ಒಂದು ಗಿಡಕ್ಕೆ ನಾಲ್ಕು ನಾಲ್ಕು ಕೆ ಜಿ ಬಂದ್ರೆ, ನಾಲ್ಕೈದು ಕೆ ಜಿ ಬಂದ್ರೆ ನಾಲ್ಕೈದು ನೂರು ಒಂದು ಗಿಡಕ್ಕೆ, ಆರುನೂರು ಗಿಡ ಅಂದ್ರೆ ಈಗ ಫಸ್ಟ್ ಟೈಮ್.
ಹ್ಞೂ ಹ್ಞೂ
ಮತ್ತೆ ನೆಕ್ಸ್ಟ್ ದೊಡ್ಡ ಆದಾಗ
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂದ್ರೆ ಖರ್ಚು ಏನು ಅದಕ್ಕಿಂತ ಜಾಸ್ತಿ ಆಯಿತು, ದಾಳಂಬ್ರಿಗಿಂತ ಇದು ಜಾಸ್ತಿ ಆಯಿತು ಅಥವಾ ಏನು ಕಡಿಮೆ ಆಯಿತು?
ಇದು ಕಮ್ಮಿ ರೀ. ದಾಳಂಬ್ರಿಗೆ ಜಾಸ್ತಿ ಕಟಾವು ಮಾಡೋದು, ಅದಕ್ಕೆ ಎಣ್ಣೆ ಹೊಡಿಯೋದು ಅದ್ರದ್ದು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದು ಇನ್ನೂ ಕಾಯಿ ಬಿಟ್ಟಿಲ್ಲ, ಸಣ್ಣ ಗಿಡಕ್ಕೆ ಹದಿನೈದು ದಿನಕ್ಕೊಮ್ಮೆ ಕಟಾವು ಮಾಡೋದು, ಎಣ್ಣೆ ಹೊಡಿಯೋದು ವಾರಕ್ಕೊಮ್ಮೆ.
ಓಹೋ
ಇದಕ್ಕೆ ಏನು ಅಷ್ಟು ಇದು ಇಲ್ಲ ರೀ ಕಷ್ಟ.
ಇವಾಗ ಒಂದ್ಸಲ ಹಚ್ಚಿರಂದ್ರ ಎಷ್ಟು ವರ್ಷ ಇದು ನಡಿತೈತ್ರಿ ಇದು ಆಯುಷ್ಯ?
ಅದು ಅವಿಸ ನಾವು ಗಿಡ ಜೋಪಾನ ಮಾಡ್ದಂಗೆ ಇರ್ತದೆ.
ಈ ಜೋಪಾನ ಮಾಡ್ದಂಗ.
ಹಾಂ, ನಾವು ಜೋಪಾನ ಮಾಡ್ದಂಗೆ ಅದು ಹಾಗೆ ಕೊಟ್ಟಿದ್ದಾರೆ.
ಈಗ ಕೆಲವು ಇಲ್ಲ ಐದು ಬೆಳೆ ಬರ್ತಾವ, ಐದು ವರ್ಷ ಬರ್ತಾವ, ಆರು ವರ್ಷ ಬರ್ತಾವ, ಈ ಥರ ಎಲ್ಲ ಏನಿಲ್ಲ.
ಏ ಇಲ್ಲ, ಆ ಥರ ಇಲ್ಲ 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 ಆ ಥರ ಏನು.
ಅದು ನೀವು ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವಿ ಹಂಗ.
ಹಾಂ, ಅದು ಹೂ ಹೂ ಅದು ಕಟಾವು ಮಾಡಿದ ಲಘು ಬಿಡಲಿಲ್ಲ ಅದು.
ಲಘು ಬಿಟ್ಲಾರ್ದ ಹೂ ನೋಡ್ರಿ ಇಲ್ಲಿ.
ಈಗ ಹೂವು ಐತೆ ನೋಡ್ರಿ.
ಹಾಂ, ಈ ಹಾಂ
ಇದು ಕಟಾವು ಮಾಡಿಂದ ಈ ಥರ ಹೂ ಬರುತ್ತೆ.
ಹಾಂ, ಎಲೆ ಹೂವು ಆ ಥರ ಬರ್ತದೆ ನೋಡ್ರಿ.
ಹಾಂ ಈ ಥರ ಹೂ ಬರ್ತದೆ, ಒಟ್ಟ ಎಲೆ ಇರಂಗಿಲ್ಲ ರೀ. ಇಲ್ಲಿ ಐತೆ ನೋಡ್ರಿ, ಒಟ್ಟು ಇಲ್ಲಿ ಏನೈತಿ, ಇಲ್ಲಿದ್ದ ಹಿಡಿದು ಬಡ್ಡ್ಯಾಗಿದ್ದನು ಹೂವು ಇದ್ರದ್ದು, ಇಲ್ಲಿದ್ದ ಹಿಡಿದು ತಳದಾಗಿದ್ದನು ಹೂವು ಇರ್ತೈತಿ.
ಎಲೆ ಬರ್ತರಿ, ಎಲೆ ಇರ್ತದ ರೊಟ್ಟಿ ಎಲೆ ಈ ಥರ. ಇದು ಕಟಾವು ಮಾಡೋದು ಯಾಕಂದ್ರೆ ಈ ಥರ ಮತ್ತೆ ಕೊಂಗ್ಲಿ ಇರ್ತದೆ ಗಿಡ, ಕೊಂಗ್ಲಿ.
ಕೊಂಗ್ಲಿ ಕೊಂಗ್ಲಿ ಇಟ್ಕೊಂಡು
ಕಟಾವು ಅದಕ್ಕೋಸ್ಕರ ಕಟಾವು ಮಾಡಿ.
ಹಾಂ, ಅದಕ್ಕೋಸ್ಕರ ಕಟಾವು ಮಾಡಿ.
ಇವಾಗ ಕಟಾವು ಮಾಡಿದಂಗೆ ಈ ಥರ ಬರ್ತೇನ್ರಿ ಇದು?
ಹಾಂ, ಈ ಥರ ಕೊಂಗ್ಲಿ
ಇಲ್ಲಿ ಇಲ್ಲಿ ಐತೆ ನೋಡ್ರಿ. ಇಲ್ಲಿ ಈಗ ಈಗೇನು ಈಗ ಕಟ್ಟು ಮಾಡಿಕೊಂಡೇನು ಹಿಂಗ ಇದು ಬರ್ತೈತಿ, ಇಲ್ಲಿ ಹೂ ಬರ್ತದೆ ನೋಡ್ರಿ. ಇಲ್ಲಿ ಇಲ್ಲಿ ಹೂ- ಇಲ್ಲಿ ಇಲ್ಲಿ ಕಾಯಿ ಅದ ನೋಡ್ರಿ, ಇಲ್ಲಿ ಈ ಥರ ಕಾಯಿ ಬರ್ತದೆ ಅದು.
ಹಾಂ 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 ಇಲ್ಲಿ ಮ್ಯಾ ಇಲ್ಲಿ ಮ್ಯಾ ಬರ್ತೈತೆ. ಹಾಂ ಹಾಂ
ಇಲ್ಲಿ ಇಲ್ಲಿ ಹೂವು ಐತೆ ನೋಡ್ರಿ, ಈ ಥರ.
ಹಾಂ, ಅಲ್ಲಿ ಐತಲ್ರಿ ಸಣ್ಣ ಕಾಯಿ.
ಹಾಂ ಹಾಂ ಸಣ್ಣ ಕಾಯಿ ಐತಲ್ರಿ, ಈ ಥರ ಬರ್ತದೆ.
ಓ
ಮತ್ತೆ ಕೊಂಗ್ಲಿನ ಇರ್ತರಿ, ಸೈಡು ಸೈಡ್ ಬರ್ತದೆ.
ಸೈಡಿಗೆ ಬಂದ್ಬಿಡ್ತೈತಿ. ಅದನ್ನ ಏನೈತಿ, ಒಟ್ಟು
ಇಲ್ಲಿಕಂದ್ರೆ ಕಟ್ ಕಟಾವು
ಈ ಮತ್ತೆ ಈ
ವರ್ಷಕ್ಕೊಮ್ಮೆ ಕಟಾವು ಮಾಡೋದು
ಮಾಡದಿದ್ದರೆ ಸೀದಾ
ಹೂವಕ್ಕೆ ಏನಾರ ಯಾವ್ದಾರ ಹುಳ ಪಳ ಬರೋದು?
ಏನು?
ಅದಕ್ಕೆ ಜೇನು ಗೂಡು ತಂದಿಟ್ಟಿವಿ. ಕ್ರಾಸಿಂಗ್ ಆಗಿ ಕ್ರಾಸಿಂಗ್ ಆಗಿ ಅದು ಇರ್ತದೆ.
ಅದ ಅದ ಒಟ್ಟು ಒಂದು ಅದು ಸ್ಪರ್ಶ ಆಗ್ಲಿಕ್ಕಂದ್ರೆ ಅದು ಕಾಯಿ ಬಿಡೋದ ಡೌಟ್ ಅಲ್ಲ.
ಹಾಂ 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 ಹಾಂ
ಹಾಂ, ಅದು ಅದು ಗಿಡ ಎರಡು ಥರ ಅದಾವಲ್ರಿ, ಅದಕ್ಕೆ ಜೇನುಗೂಡು
ಹಾಂ ಹ್ಞೂ ರೀ. ಜ ಏನು ಇದು
ಅಲ್ಲಿ ಇದ್ರೊಳಗೆ ಹೆಣ್ಣು ಗಿಡನೇ ಗಂಡು ಗಿಡ ಐತಿ, ವೆರೈಟಿ ಜಾಸ್ತಿ.
ಹೆಣ್ಣಲ್ಲ, ಅದ್ರಾಗ ಸ್ವಲ್ಪ ಕ ಹೂವಕ್ಕೆ
ಬ್ಯಾರೆ ವೆರೈಟಿ ವೆರೈಟಿ ಆಗಲ್ಲ ಹೇಳಿದಲ್ರಿ, ಅದೊಂದು ವೆರೈಟಿ ಬೇರೆ, ಇದೊಂದು ವೆರೈಟಿ, ಎರಡು ಎರಡು ವೆರೈಟಿ ಗಿಡ ಐತೆ ಅದ್ರಾಗ.
ಒಂದು ಜೇನುಗೂಡು ಎರಡು ಸಾವಿರದ ಎಂಟುನೂರು ಜೇನುಗೂಡಿಗೆ.
ಅಂದ್ರೆ ಎರಡು ಕ್ರಾಸ್ ಮಾಡಿದ ಅಷ್ಟೇ ಹೂವು ಹಣ್ಣು ಹಣ್ಣು ಬಿಡ್ತೇನ್ರಿ ಇದು?
ಅದು ಹೂವು ಒಂದು ಅದಕ್ಕೆ ಹೋಗಿ ಜೇನುಗೂಡು.
ಈ ಸ್ಪರ್ಶ ಆದ್ರೆ
ಹಾಂ, ಅದು ಕಾಯಿ ಕಾಯಿ
ಈಗ ವೆರೈಟಿ ವೆರೈಟಿ ಬೇರೆ ಬೇರೆ ಅದಲ್ರಿ, ಅವು ಎರಡು ಕ್ರಾಸ್ ಮಾಡಿದಾಗ ಆಟ ಗಿಡ ಬೆಳಿತೈತೇನ್ರಿ ಇದು ಕಾಯಿ ಹಾಕದೇನ?
ಹಾಂ, ಏ ಇಲ್ಲ ರೀ, ಕ್ರಾಸಿಂಗ್ ಇಲ್ರಿ.
ಇಲ್ಲ ಇಲ್ಲ, ಕ್ರಾಸಿಂಗ್ ಮಾಡೋದಿಲ್ಲ ರೀ.
ಹಾಂ
ಕ್ರಾಸಿಂಗ್ ಏನು ಮಾಡೋದು,
ಈಗ ಏನೈತಂದ್ರ ಇದು ಹಾಂ
ಏನಿರೋದಿಲ್ಲ, ಹೂದೊಳಗ ಒಂದು ಗೇಟ್ ಇರ್ತೈತಿ ಇಲ್ಲಿ.
ಹಾಂ ಹಾಂ
ಗೇಟ್ ಇರ್ತೈತ್ರಿ, ಆ ಗೇಟ್
ಜೇನುಗೂಡು
ಇಲ್ಲಿ ಸೈಡ್
ಒಳಗ
ಜೇನುಹುಳು ಜೇನುಹುಳ ಅದ್ರಾಗ ಬಂದು
ಮಗ್ಗಲ ಇಲ್ಲಿ ಸೈಡ್ ಹೂದ್ ಪೌಡರ್ ಇರ್ತೈತಿ ಇಲ್ಲಿ.
ಹಾಂ
ಆ ಜೇನು ಹುಳ ಮೇಯ್ದು ಇದಕ್ಕೆ ಸ್ಪರ್ಶ ಮಾಡುತ್ತದ ಮಗನ.
ಹಾಂ
ಯಾವ ಗಿಡಕ್ಕೆ ತಂದು ಈ ಗಿಡಕ್ಕೆ ಈ ಗಿಡದಿಂದ ಆ
ಸ್ಪರ್ಶ
ಹಾಂ ಅದೇ ಅದೇ
ಗಿಡಕ್ಕೆ
ಪರಾಗಸ್ಪರ್ಶ ಒಟ್ಟು
ಆದಾಗ
ಅದೇ
ಆಗ
ಮಾತ್ರ ಅದು ಕಾಯಿ ಹಾಕತ್ತೆ.
ಮೇಯ್ಕೊಂತ ಹೋಗತೈತೆ ಅದು.
ಅದು
ಬೆಳಗ್ಗೆ ಬೆಳಗ್ಗೆ ಎದ್ದು ಅದನ್ನ ಮೇಯ್ತಾ ಇರ್ತೈತೆ ಅದು.
ಹೌದು, ಅದಕ್ಕೆ ಕ್ರಾಸಿಂಗ್ ಅಂತಾರೆ ರೀ.
ಹಾಂ,
ಅದಕ್ಕೆ ಕ್ರಾಸಿಂಗ್ ಅಂದ್ರೆ ಅಲ್ಲಿ ಯಾವ್ದಕ್ಕಾರ ಇಲ್ರಿ,
ಹಾಂ, ಅದೇ ಹೇಳಿದ್ದು ನಾನು. ಹಾಂ
ಈಗ ಎರಡು ತಂದೀವಿ ರೀ ಜೇನುಗೂಡು, ಅಲ್ಲೊಂದು ಐತೆ ಅಲ್ಲೊಂದು ಐತೆ.
ಯಾವ್ದಕ್ಕೂ.
ಹಾಂ ಹಾಂ ಹಾಂ
ಅವು ಹೂವು ಇದ್ದಾಗ ತಂದಿಟ್ವಿ ಅಂದ್ರೆ ಕ್ರಾಸಿಂಗ್ ಆಗತ್ತಲ್ಲ, ಒಂದು ಒಂದು ಹೂ ಕುಂತು ಮತ್ತೊಂದು ಹೂಕ್ಕೆ ಇದಾಗತ್ತೆ.
ಹಾಂ
ಈಗ ಅಂದಾಜು ಈಗ ನೀವು ಮಾಡಿರಣ ಎಷ್ಟು ಖರ್ಚು ಬಂದಿರ್ಬೋದು?
ಅದು ಲೆಕ್ಕ ಮಾಡಿಲ್ರಿ, ಅದು ನಮ್ಮ ಹಳ್ಯಾರ
ಇವಾಗ ಒಂದು ಒಂದು ಗಿಡಕ್ಕೆ
ಅಂದ್ರೆ ಈ ಹೊಸ ಹೊಸಬ್ರಿಗೆ ಯಾರಿಗಾದ್ರೂ ಬೆಳೆಯಬೇಕು ಅಂತ ಇರ್ತಾರೆ, ವಿಡಿಯೋ ನೋಡಿದಾರ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರ
ಇರ್ತಾರಲ್ರಿ.
ಅವ್ರು
ಹೌದು
ಅಂದ್ರೆ ಸ್ವಲ್ಪ ಅವ್ರು
ಅವ್ರಿಗೆ ಬರ್ತದೆಲ್ಲ.
ಅದು
ಒಂದು ಅಂದಾಜಿನ ಮ್ಯಾಗ ಹೇಳಿದ್ರೆ ಒಂದು ನಾವು ಮಸ್ತ್.
ಹಾಂ ಹಾಂ ಇಲ್ಲಿ ನಮಗೆ ಗೊತ್ತಿಲ್ಲಲ್ರಿ, ಅವ್ರು ಖರ್ಚು ಮಾಡಿದಾರ ಅವ್ರು ಅವರು
ಅಂದ್ರೆ ಮೇಂಟೆನ್ಸಿಂದ ಎಲ್ಲ ನಮ್ಮ ಮಳೆಯಾರು ಕೊಡ್ತಾರಲ್ರಿ, ಎಷ್ಟಾಗೈತೆ ಅಂತ ನಾವು ಹೇಳಕ್ಕಾಗಲ್ಲ.
ಈಗ ಅಲ್ಲ, ಒಂದ್ ಗಿಡದ ಹೇಳ್ತಾರ, ಒಂದ್ ಗಿಡಕ್ಕೆ ಎಷ್ಟು ಕೊಟ್ಟು ತಂದಾರ ಅಂತಂದ.
ಈಗ ಅವ್ರು ಮಾಡಿದಾರೆ ರೀ, ಅವ್ರು ಮಾಡಿದಾರ ಅವ್ರಿಗೆ ಇವ್ರಿಗೆ ನಾವು
ಒಂದು ಗಿಡಕ್ಕೆ ಎಷ್ಟು ಅಂದ್ರೆ ಅಣ್ಣ?
ಗಿಡಕ್ಕೆ ಒಂದು ನೂರ ಎಪ್ಪತ್ತು.
ಒಂದ್ ನೂರ ಎಪ್ಪತ್ತು ಒಂದು ಗಿಡಕ್ಕೆ.
ಹ್ಞೂ, ಒಂದು ಗಿಡಕ್ಕೆ.
ಎಷ್ಟಾಗ್ಯದ ಟೋಟಲ್ ಇವು?
ಇವು ನಾವು ಒಂದು ಸಾವಿರ ತರಿಸಿದ್ವಿ ರೀ.
ಒಂದು ಸಾವಿರ.
ಒಂದು ಸಾವಿರದಾಗ ಸ್ವಲ್ಪ ಅಗಿ ಹೋದ್ವು.
ಈಗ ಎಷ್ಟು ವರ್ಷದ ಬೆಳೆ ಐತ್ರಿ ಇದು?
ಎರಡು ವರ್ಷ ಆಗಿಲ್ಲ ರೀ ಇನ್ನು. ನಾಳೆ ರೋಹಿಣಿ ಮಳೆ ಬಂದ್ರೆ ಎರಡು ವರ್ಷ.
ಹಾಂ ಹಾಂ.
ಎರಡು ವರ್ಷ ಆಗಲ್ಲ ಇನ್ನು.
ಅವರು ಹೇಳಿದ್ದು ಅವ್ರು ಹೇಳಿದ್ದು ಮೂರು ವರ್ಷ ಕೇಳಿದ್ರಿ.
ಇಪ್ಪತ್ನಾಲ್ಕು ತಿಂಗಳದ್ದು ಯಾವ್ದು ಹದಿನೆಂಟು ತಿಂಗಳು ಇರ್ಬೋದು ರೀ.
ಮೂರು ವರ್ಷ.
ಹದಿನೆಂಟು ತಿಂಗಳು ಐತ್ರಿ?
ಹಾಂ, ಹದಿನೆಂಟು ಹತ್ತೊಂಬತ್ತು.
ಇಪ್ಪತ್ತು ತಿಂಗಳು ಐತ್ರಿ. ಇಪ್ಪತ್ತು ತಿಂಗಳಿಗೆ ಅವ್ರು ಹೇಳಿದ್ದು ಮೂರು ವರ್ಷ ಟಾರ್ಗೆಟ್.
ಹಾಂ, ಮೂರು ವರ್ಷ ಟಾರ್ಗೆಟ್.
ನಿಮ್ಗೆ ಇಪ್ಪತ್ತು ತಿಂಗಳೊಳಗೆ ಇದು ಹಣ್ಣು ಕೊಟ್ಟೈತಿ.
ಹಾಂ, ಅನ್ಕೊಟ್ಟ.
ಮತ್ತು ಇದು ಗಿಡ ತಂದು ಹಾಕಿದ್ ನೀವು ಮತ್ತೆ ಏನಾರ ಎಕ್ಸ್ಟ್ರಾ ಇಲ್ಲಿ ನಮ್ಮ ಏರಿಯಾ ನಮ್ಗೆ ಇರ್ತಕ್ಕಂಥ ಏನಾರ ಒಂದು ಬೇರೆ ಏನಾರ ಇದಕ್ಕೆ ಆಲ್ಟರ್ನೇಟ್ ಮಾಡಿ ಏನಾರ ಮಾಡ್ಕೊಡ್ತೀವಿ?
ಏ ಇಲ್ಲ, ಏನು ಏನಿಲ್ಲ.
ಏನಿಲ್ಲ, ಎಲ್ಲ ಅವ್ರು ಹೇಳಿದೆ ಮಾಡಿ.
ಅವ್ರು ಅವ್ರು ಏನು ಇಲ್ಲೇ ನಾವು ಸಂತ ಮಾಡಿದ್ದೇನಂದ್ರೆ ರೀ, ಕಲ್ಲಿ ಬ್ಯಾಳೆ ಹಿಟ್ಟು, ಬೆಲ್ಲ ಅದು ಮಾಡಿದ್ವಿ. ಮತ್ತು ಮಜ್ಜಿಗೆ, ಅದು ಕೋಡ್ ಆಗ್ತದೆ ನೆಲಕ್ಕೆ. ಮಜ್ಜಿಗೆ ಬೆಲ್ಲ ಇದು ಮಿಕ್ಸ್ ಮಾಡಿ ಒಂದು ಎಂಟು ಹತ್ತು ದಿನ ಡ್ರಮ್ಮಲ್ಲಿ ಇಟ್ಟು ಮತ್ತು ಗಿಡ ಗಿಡಕ್ಕೆ ಒಂದೊಂದು ಎರಡು ಎರಡು ಜಗ್ಗ ಎರಡು ಎರಡು ಜಗ್ಗ.
ಎರಡು ಎರಡು ಜಗ್ ಹಾಕ್ತೀವಿ.
ಅದು ಅದನ್ನ ಕೊಡೋ ಉದ್ದೇಶ ರೀ
ಅದು ತ ಕೋಡ್ಗೆ ತನುವಾಗ
ಕೋಡ್ ಕೋಡ್ ಆಗತ್ತಂದ್ರೆ ಬ್ಯಾಸಿಗೆ ಬಿಸಿಲಲ್ಲ,
ತಂಪು ತಂಪಲ್ಲ ಅಂತಂದು ಹಾಕ್ತಾರ.
ತಂಪಾಗ.
ತಂಪಾಗ್ಲಿ
ಈ ಬ್ಯಾಸಿಗೆ ಬಿಸಿಲಿಗೆ ಅದು ತಂಪಾಗಲಿ ಅಂತೇಳಿ
ಹಾಂ, ಕೋಡ್ ಹಾಲಂತ.
ತಂಪಾಗ್ಲಿ ಅಂತ.
ಬಟ್ ಮನುಷ್ಯಾಗ ಎಳ್ನೀರು ಕೊಟ್ಟಂಗ.
ಹಾಂ ಹಾಂ
ಹಾಂ,
ಅಡ್ಡಿಲ್ಲ.
ಆ ಥರ
ಆ ಥರ ಮಾಡಿ. ಅದು ನೀರು ಒಂದು ಸ್ವಲ್ಪ ಸಣ್ಣ ಐತ್ರಿ, ನೀರು ಸಾಯ್ಟದಾಗ ನೀರು ಸಾಕಾಗವಲ್ದು.
ಈ ದಾಳಂಬ್ರಿ ಇದ ಫಸ್ಟ್ ಹಾಕಿದ್ರೇನ್ರಿ ನೀವು? ಇಲ್ಲ
ಹಾಂ, ಇದ ಫಸ್ಟ್. ಇಲ್ಲ, ಇದ ಫಸ್ಟ್.
ಅಲ್ಲಿ ಆ ಕಡೆ ಐತಲ್ರಿ ತೋಟ?
ಹಾಂ, ಕೆಳಗಡೆ ಐತಿ.
ಇದ್ರ ಜೊತೆಗೆ ಮತ್ತೇನ್ರ ಬೆಳಿಬೋದೇನ್ರಿ ಇದೊಂದ?
ಬೆಳಿಬೋದು ಇದ್ರಾಗ ರೈತರು ನಮಗೆ ಮಾಡ್ಕೋಬೋದು, ಬೆಳಿಬೋದು.
ಯಾವ ಯಾವ್ದೇ ಥರದ ಏನು ರೋಗ ಇಲ್ಲ.
ಏನು ಏನಿಲ್ಲ ಏನಿಲ್ಲ.
ಆ ಥರ ಈಗ ಇನ್ ಬೆಳೆಸಿ ಇಲ್ಲ ಶೇಂಗಾ ಬೆಳೆದ್ರ ಅದ್ರ ಬೇರೆ ರೋಗ ಬರ್ತದಲ್ಲ.
ಏ ಇಲ್ಲ, ಏನು ರೋಗ ಇಲ್ಲ, ಹಿಂಗಾಕ್ ರೋಗ ಇಲ್ಲ.
ಹಿಂಗಾಗಿ
ಮತ್ತೆ ಇದಕ್ಕೇನ್ರ ಸ್ಪೆಷಲ್ ಡಾಕ್ಟರ್ ಅಂತ ಏನ್ರ ಐತಿ? ಈಗ ದಾಳಂಬ್ರಿಗೆ ನಾವು ಡಾಕ್ಟರ್ ಅಂತೇಳಿ ಕರ್ಸ್ಬೇಕಾಗ್ತದೆ.
ಏ ಇಲ್ಲ, ಇದಕ್ಕೆ ಏನಿಲ್ಲ, ಏನು ನಾವೇ ಮಾಡಿದ್ವಿ.
ಇದಕ್ಕೇನಿಲ್ಲ, ನಾವು ಮಾಡಿದ್ದೆ ನಾವೇನು ಒಳ್ಳೇದು ಕೊಡ್ತೀವಿ. ಆದ್ರೆ ಇದಕ್ಕೆ ಯಾವುದೇ ಕೆಮಿಕಲ್ ಏನ ಕೊಡಂತ ಇಲ್ಲ.
ಹಾಂ, ಅದು ನಮ್ಮ ಹಾಂ, ಇಲ್ಲ ಇಲ್ಲ, ಕೆಂಪುಕಲ್ಲು ಏನು ಅದು ಕೆಂಪುಕಲ್ಲಂದು ಹೇಳಿದ್ರೆ ನಮ್ಮ ಮಳೆಯ ಬ್ಯಾಡ ಅಂತ ಹೇಳಿದ. ಅದೆಲ್ಲ ಬೇಡ, ನಮ್ದು ಇಲ್ಲಿ ಏನೈತೆ ಮಾಮೂಲಿ.
ಆರ್ಗ್ಯಾನಿಕ್ ಆಗಿ ಬೆಳೆಯೋಣ ಅಂತೇಳಿ.
ಹ್ಞೂ, ಈಗ ಬೆಳೆ ನಮ್ದು ಸಗಣಿ ಗೊಬ್ಬರ ಹಾಕನು, ಆಡಿಂದು ಹಾಕೋನು.
ಅದು ಪ್ರತಿಯೊಂದು ಗಿಡದ ಬಡ್ಡೆ ನೋಡಿದೀನಿ ರೀ ನಾನು.
ಹೌದು ರೀ.
ಇದ್ರೊಳಗೆ ಬರೀ ಸಗಣಿ ಗೊಬ್ಬರನ ಕಾಣಕತ್ತೈತಿ, ಅದಕ್ಕೆ ಕೇಳಿದ್ದೆ ನಾನು.
ಹಾಂ, ಅದು ಬ್ಯಾಡ ಅಂತ ಹೇಳಿದ್ರು, ಅದು ಬ್ಯಾಡ ಅಂತ ಹೇಳಿದ್ರು ನಮ್ಮ ಮಳೆಯವ್ರು.
ಇಲ್ರಿ, ಇದು ಇಷ್ಟ ಒಂದು ಹಗಿ ಅಂತ ತೆಗ್ದಿಲ್ಲ ಇದನ್ನ. ಇದು ಏನೈತಿ ಗುಂಡಿ ತೆಗ್ದು ಒಳಗ ಗೊಬ್ಬರ ಹಾಕಿ ಮತ್ತೆ ಮೇಲೆ ಹಗಿ ಮಾಡಿದ್ವು.
ಗುಂಡಿ ಮಾಡೋಕೆ ಇಟ್ಟೋಜಿನ್ ತೆಗ್ಸಿದ್ರಿ.
ಅಂದ್ರೆ ಇದು ಒಳಗೆ ಎಷ್ಟು ಇರ್ಬೇಕ್ರಿ ಅಕ್ಕಿ ಒಳಗೆ?
ಇವು ಒಳಗೊಂದು ಎರಡು ಕ್ರಾಸಿಂಗ್ ಏನೇ ಒಳಗೆ ಇರ್ತೈತ್ರಿ, ಆ ಕ್ರಾಸಿಂಗ್ ಬೇರೆ ಬರ್ತಾವ,
ಒಳಗಿಲ್ರಿ, ಆ ಕ್ರಾಸಿಂಗ್ ಒಳಗಿಲ್ರಿ. ಕ್ರಾಸಿಂಗ್ ಮುಚ್ಚಿದ್ರೆ ಬೇರೆ ಬರ್ತದ್ರಿ ಅದು, ಕಾಯಿ ಬಿಡೋಗಿಲ್ರಿ ಅದು.
ಅದು ಕ್ರಾಸಿಂಗ್ ಹೊರಗೆ ಇರ್ಬೇಕೇನ್ರಿ?
ಕ್ರಾಸಿಂಗ್ ಮ್ಯಾಲೆ ಇರ್ಬೇಕ್ರಿ.
ಹೊರಗೆ ಇರ್ಬೇಕ್ರಿ ಅದ.
ಕ್ರಾಸಿಂಗ್ ಮಣ್ಣ ಮುಚ್ಚಿದ್ರಿ ಕಾಯಿ ಬಿಡೋಗಿಲ್ರಿ ಅದು. ಖಾಲಿ ಗಿಡ ಒಣ ಗಿಡ ಹೋಗ್ತದೆ ಅದು, ಖಾಲಿ ಗಿಡ ಹೋಗುತ್ತೆ, ಕಾಯಿ ಬಿಡಲ್ಲ ಅದು ಕ್ರಾಸಿಂಗ್ ಮಾಡಿ.
ಮತ್ತೆ ಕಾಯಿ ಬಿಡೋಲ್ಲ, ಮತ್ತೆ ಬೇರೆ ಬರ್ತ್ರಿ ಅದ.
ಹಂಗಂದ್ರೆ ಈ ಮತ್ತೆ ಅಗಿ ನಡ್ತೀವಲ್ರಿ ಅಣ್ಣ, ಅಗಿ ನಡ್ಬೇಕಾದ್ರ ನಾವು ಏನು ಜಾಸ್ತಿ ತೆಗ್ಗು ಮಾಡ್ಬೇಕಾ ಅಥವಾ ಏನು
ಹಾಂ, ನಮಗೆ ಬೇರ್ ಲೂಸ್ ಆಗ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಮಾಡ್ಬೇಕು ನಾವು ಇದು.
ನೆಲ ಪಳ್ಳು ಮಾಡ್ಬೇಕು?
ಹಾಂ, ಪಳ್ಳು ಮಾಡ್ಬೇಕು. ಇದು ಪಳ್ಳು ಮಾಡಕಂತ ಇಟ್ಟೋಜಿಲ್ ತೆಗ್ಸಿದ್ರಿ.
ಓಹೋ, ಗೌಂಡಿ ಹೊಡಿಸ್ಕಾಟ ನೀವು
ಹಾಂ, ಗುಂಡಿ ಹೊಡಿಸಿ ವಾಪಸ್ ಗೊಬ್ಬರ ಅದನ್ನ ಹಾಕಿ ಮುಚ್ಚಿ
ಗೊಬ್ಬರ ಮಣ್ಣು ಹೊಳ್ಳಿ
ಅದ ಮಾಡಿ ಆಮೇಲೆ ಅಗಿ
ಹದ ಮಾಡಿ ಮತ್ತೆ ಮಳೆಗಾಲಕ್ಕೆ ಅಗಿ ಮಾಡಿ.
ಮತ್ತೆ ಮಳೆಗಾಲಕ್ಕೆ ಹಗಿ ಮಾಡಿ.
ಈ ಅಗಿ ಹಚ್ ಮಳೆಗಾಲಕ್ಕೆ ಹಚ್ಬೇಕೇನ್ರಿ ಇದನ್ನ?
ಇಲ್ಲ, ಹಚ್ಬೋದು ಯಾವಾಗಾರ, ನೀರು ಬೇಕಲ್ಲ.
ನೀರಿದ್ರೆ ಯಾವ ಬೇಕಾರೆ ಹಚ್ಬೋದು.
ಹಾಂ, ನೀರು ಬೇಕು. ನಮ್ಮದು ನೀರು ಶಾರ್ಟೇಜ್ ಇತ್ತಲ್ಲ, ಹಾಗಾಗಿ ಮಳೆಗಾಲ.
ಹಾಂ ಹಾಂ ಹಾಂ.
ಅಂದ್ರೆ ಮತ್ತೆ ಮಳೆಗಾಲಕ್ಕೆ ಒಂದು ಕೆಲವೊಂದು ಇರ್ತಾವೆ ವೆರೈಟಿ.
ಏ ಇಲ್ಲ ಇಲ್ಲ ಹಾಗೆ.
ಈಗ ಹೆಂಗಂದ್ರೆ ನಾವು ರೇಷ್ಮೆ ಹಚ್ತಿರ್ತೀವಿ, ರೇಷ್ಮೆ ಹಚ್ಬೇಕಾದ್ರೆ ಅದಕ್ಕೆ ಒಂದು ತತಿ ಅಂತ ಐತಿ, ರೋಣಿ ಮಳೆ ಬಿದ್ದಂತಕನ ಅಗಿ ಹಚ್ಚಿದ್ರೆ ಚೆನ್ನಾಗಿ ಬರ್ತಾನ ಅಂತ ಕೇಳೀನಿ.
ಹಾಂ, ಇದು ಆಗಿಲ್ಲ ರೀ.
ಹ್ಞೂ
ನಮ್ದು ಅಗಿ ತರಿಸಿದ್ವಿ ಫಸ್ಟ್ಗೆ, ನೀರು ಶಾರ್ಟೇಜ್ ಆಗೋ ಸಂಬಂಧ ಮಳೆಗಾಲಕ್ಕಾರ ಸ್ವಲ್ಪ ನೀರು ಕಮ್ಮಿ ಆಕತ್ತಂತೇಳಿ ಮಳೆಗಾಲಕ್ಕೆ ಇದು ಮಾಡಿ.
ಹ್ಞೂ ಹಾಂ ಹಾಂ ಈಗ ಈಗ ನಮ್ಮ ಕಾಯಿ ಆಗಿಂದ್ರಿ ಇದು ಕಟಾವಿಗೆ ಎಷ್ಟು ದಿನಕ್ಕೆ ಬರ್ತೀರಿ ಇದು?
ಹಾಂ, ಅದು ನಾಲ್ಕು ತಿಂಗಳೇ ರೀ. ಈಗ ಒಂದು ಎರಡು ಎರಡೂವರೆ ತಿಂಗ್ಳು ಆತು ರೀ ಕಾಯಿ ಹಿಡಿದು.
ಹ್ಞೂ ಹ್ಞೂ
ಇನ್ನೊಂದು ಒಂದುವರೆ ತಿಂಗ್ಳು ಹೋಗ್ಬೋದು.
ಅಂದ್ರೆ ಪೇರ್ಲಕಾಯಿ ಸೇಮ್ ಅನ್ರಿ ಇದು?
ವರ್ಷಕ್ಕೆ ಒಂದೇ ಪೀಕ್ ರೀ.
ಒಂದು ಪೀಕ್. ಹಾಂ, ಅದು ಆರು ತಿಂಗಳು ಒಂದು ಪೀಕ್, ವರ್ಷಕ್ಕೆ ಒಂದು ಪೀಕ್, ಒಟ್ಟು ವರ್ಷಕ್ಕೆ ಒಂದು ಪೀಕ್.
ಒಂದೇ ಪೀಕ್. ಅಲ್ಲ, ಈಗ ವರ್ಷಕ್ಕೆ ಒಂದೇ ರೀ. ವರ್ಷ ಹಾಂ, ವರ್ಷಕ್ಕೆ ಒಂದು.
ಇದು ಹೂ ಬಿಡೋದ ಮೂಮೆಂಟ್ ಯಾವಾಗ ರೀ ಇದು? ಯಾವ ಸೀಸನ್ ಬಿಡುತ್ತೆ?
ಹೂ ಬಿಡೋದು ಚಳಿಗಾಲಕ್ಕೆ ರೀ.
ಚಳಿಗಾಲಕ್ಕೆ ಹೂ ಬಿಡುತ್ತೆ.
ಹಾಂ, ಚಳಿಗಾಲದಾಗ ಕಟಾವು ಮಾಡಿ ತಪ್ಪಲ ಉದುರ್ತದೆ ರೀ.
ಹ್ಞೂ
ಅವಾಗ ಎಲಿನೂ ಹೂವು ಒಟ್ಟಿಗೆನ ಬರ್ತದೆ.
ಓ ಹಂಗೇನ್ರಿ ಇದು?
ಅದು ಅಂದ್ರೆ ಹೂವು ಜಗ್ ಬಿಟ್ಟಿತ್ತು ರೀ, ಅದು ಕಾಪೆಲ್ಲ ಹಿಡಿಲಿಲ್ಲ, ಅಷ್ಟು ಕಾಯಿ ಹಿಡಿಲಿಲ್ಲ.
ಹ್ಞೂ
ಅದು ಮೂರು ವರ್ಷ ಗ್ಯಾರಂಟಿ ಕೊಟ್ರಲ್ಲ, ಈ ವರ್ಷ ಆದಷ್ಟು ಆಗಲಿ ಅಂತ ಹೇಳಿ.
ಈ ತೋಟಕ್ಕೆ ನಾವು ತೋಟ ನೋಡಕ್ಕೆ ಬರ್ಬೇಕಾದ್ರೆ ಎಲ್ಲಿ ಹೆಂಗೆ ಬರ್ಬೇಕು ರೀ ಇದಕ್ಕೆ?
ಇಲ್ಲೇ ರೀ. ಹಾಂ, ಗಡದಿಂದ ಇಲ್ಲಿ
ಗಜೇಂದ್ರಗಡದಿಂದ ಬಂದು ಗಜೇಂದ್ರಗಡದಿಂದ ಚಿಲ್ ಚಿಲ್ ಒಂದು ಎರಡು ಎರಡೂವರೆ ಕಿಲೋಮೀಟರ್ ಆಗೈತಿ ಇದು.
ಹ್ಞೂ ಎರಡೂವರೆ ಕಿಲೋಮೀಟ್ರ್, ಎರಡೂವರೆ ಮೂರು ಕಿಲೋಮೀಟ್ರ್.
ಇದು ಯಾವ್ದು ಹುಣಸಗೇರಿಯಿಂದ ಈ ಕಡೆ ಯಲಬುರ್ಗದಿಂದ ಬಂದ್ರೆ
ಉಂಟು.
ಯಲಬುರ್ಗಿಂದ ಬಂದಂದ್ರೆ ರಾಂಪುರ, ರಾಂಪುರದಿಂದ ಈ ಕಡೆ.
ಹ್ಞೂ ಯಲಬುರ್ಗ ರಾಂಪುರ, ರಾಂಪುರಿಂದ ಈ ತೋಟ ನೋಡೋಕೆ.
ರಾಂಪುರ.
ಇಲ್ಲೇ ನಮ್ಮ ಲೋಕಲ್ ಯಾರು ಮಾಡಿಲ್ಲ.
ಇಲ್ಲ ಇಲ್ಲಿ
ನಾನು ಕೇಳಿದ ಲೋಕಲ್ ಅನ್ನಕ್ಕೇನು ಇಲ್ಲ, ನಮ್ಮ ಕನ್ನಡದಾಗನೇ ಯಾರು ಮಾಡಿಲ್ಲ ಅಂತ. ಅಂದ್ರೆ ನಿಮ್ಮ ತೋಟಕ್ಕೆ ಯಾಕೆ ಬೇಲಿ ಹಾಕಿಲ್ಲ ನೀವು?
ಬೇಲಿ ಹಾಕಿದ್ರಿ, ಎನ್ ಎಚ್ ಮಾಡಾಕತ್ತೀರಲ್ರಿ.
ಹಾಂ
ಅದು ಅಂದ್ರೆ ರೋಡ್ ಸ್ವಲ್ಪ ಹೊಲ ಒಂದು ಹನ್ನೊಂದು ಗುಂಟೆ ಹೊಲ ಹೋತ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲಿಗೆ ಬರ್ತಂತೇಳಿ ಅದಕ್ಕೆ ಇದೊಂದು ವರ್ಷ ಬಿಟ್ಟು ನೆಕ್ಸ್ಟ್ ವರ್ಷ ಹಾಕೋಣ ಅಂತೇಳಿ ಬಿಟ್ಟು.
ಐವ ದಾರಿ ಏನ್ರಿ ಇದು?
ಹಾಂ, ಇವೇ ರೀ.
ಐವ ದಾರಿ ಇದು ಎಲ್ಲಿಂದ ಎಲ್ಲಿಗೆ ಐತ್ರಿ ಇದು ದಾರಿ?
ಯಲಬುರ್ಗಿಲಿದ್ದ.
ಹಾಂ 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 ಈ ತೋಟಕ್ಕೆ ಆಗಾರ ಎಲ್ಲರೂ ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ, ನೋಡ್ಕೊಂಡು ಹೋಗ್ತಾರೆ.
ಈ ಕಡೆ ರೀ. ನೋಡ್ಕೊಂಡು ಹೋಗ್ಯಾರ ರೀ, ವಿಡಿಯೋ ಮಾಡ್ಕೊಂಡು ಹೋಗ್ಯಾರ ರೀ, ಪೇಪರ್ನವ್ರು ಇದು ಮಾಡ್ಕೊಂಡು ಹೋಗ್ಯಾರ.
ಹಾಂ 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 ಇಲ್ಲ ಮತ್ತು ಒಂಥರ ಅಚ್ಚರಿ ಬೆಳೆ ಇದು. ಯಾಕಂದ್ರೆ ರೈತ ಅಂದ್ಮ್ಯಾಗ ಹೊಸತನ ಏನಾದ್ರೂ ಒಂದು ಹುಡುಕ್ಬೇಕು.
ಆದ್ರೆ ಈಗ ಸದ್ಯಕ್ಕೆ ಕಷ್ಟ ಐತ್ರಿ ಸ್ವಲ್ಪ, ಕೈ ಖರ್ಚಲ್ರಿ ಈಗ.
ಹಾಂ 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 ಅಲ್ಲ, ರೈತರ ಜೀವನ ಇರೋದೇ ಕಷ್ಟ ಬಿಡ್ರಿ.
ಮುಂದೆ ಮುಂದೆ ಆಗ್ತದ. ನಾವು ನಮ್ಮ ಮನೆಯವರಿಗೆ ಬೇಲಿ ಬ್ಯಾಡ, ಅದು ಯಾಕೆ ಬೇಕಂತೇಳಿ ಈ ಕಾಯಿ ಹಿಡ್ದಿಂದೆ ಸ್ವಲ್ಪ ನಮಗೆ ಖುಷಿ ಆಗತ್ತೆ, ಕಾಯಿ ಬಿಡ್ತತ ಆಕತ್ತಂತ.
ಹಾಂ ಹುಚ್ಚದೇನಪ್ಪ ಅಂತ ಬೈತಾರ.
ಹಾಂ ಹೌದು, ಬೇದರ್ ಏ ಇವು ಹುಚ್ಚದ ನೀವು ಏನು ಮಾಡ್ಯಾರ.
ಹ್ಞೂ ಹ್ಞೂ ಅಲ್ಲ, ಈಗ ಹೆಂಗೈತೆ ಅಂತ ಗೊತ್ತೇನ್ರಿ, ಹೊಸ್ದಾಗಿ ಯಾರಾದ್ರೂ ಏನಾರ ಮಾಡ್ಬೇಕಂದ್ರ ಅನ್ನೋದೇ ಹಂಗ ಹುಚ್ಚಿಡ್ದೈತೆ ನಿಮ್ಗೆ, ಸುಮ್ಮನೆ ರೊಕ್ಕ ಹಾಲಿ ಖಾಲಿ ಖಾಲಿ ಹಾಳು ಮಾಡ್ಕೊಂತಾನ, ಏನು ತಲೆ ಕೆಡೈತಿ ಇವಂಗ ಅಂತ ಅಂತಾರೆ, ಸಹಜ ಅದ.
ಹೌದು ರೀ. ಅಂದರ್ರಿ ನಮ್ಮ ಮಳ್ಯಾಗನ.
ಈಗ ಬೆಳೆ ಬಂದ್ಮ್ಯಾಗ ಬಾಯಿ ಮ್ಯಾಗ ಬಳ್ಳಿ ಇಟ್ಕೊಂಡಂಗೆ ಆಗೈತಿ.
ಹಾಂ, ಈಗ ವರ್ಷ ಫಸ್ಟ್ ಅಲ್ರಿ, ಈಗ ನೆಕ್ಸ್ಟ್ ಗೊತ್ತಾಗತ್ತೆ ಮೂರನೇ ವರ್ಷಕ್ಕೆ ಅವಾಗ ಎಷ್ಟು ಬಿಡ್ತದೆ ಅಂತ ಗೊತ್ತದ.
ಹ್ಞೂ ಹ್ಞೂ ನಾವೆಲ್ಲ ಸಣ್ಣರಿದ್ದಾಗ ಶಾಲೆಗೆ ಮಾಸ್ತರ್ ಹೇಳ್ತಿದ್ರು, ಸೇಬಣ್ಣ ಎಲ್ಲಿ ಬೆಳಿತಾರೆ ಮಕ್ಕಳ ಅಂದ್ರೆ ಕಾಶ್ಮೀರದಾಗ ಸರ್ ಅಂತ ಹೇಳ್ತಿದ್ವಿ.
ಕಾಶ್ಮೀರ, ಹೌದು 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 ಸರ್.
ಆದ್ರೆ ಈಗ ಎಲ್ಲಿ ಬೆಳಿತಾರಪ್ಪ, ಇಲ್ಲ ನಮ್ಮ ಗಜೇಂದ್ರಗಡದ ಮಕ್ಕಳು ಬೆಳಿತಾರೆ ಅಂತ ಹೇಳಂಗೆ ಆಗೈತಿ.
ಹ್ಞೂ, ಹೌದು ಹೌದು ಸರ್. ಇಲ್ಲ ಒತ್ತಡ
ಈಗ ಅಣ್ಣ, ಈ ಸೇಬು ಅಷ್ಟೇ ನೀವು ಒಂದೇ ಒಂದೇ ಗಿಡ ತಂದ್ರೆ ಮತ್ತೆ ಏನಾರು ಜೊತೆ ಏನಾರು ಬೇರೆ ಯಾವ್ದಾರು ಒಂದು ತಂದಿದ್ದೀರ ಈಗ?
ಇಲ್ಲ. ಅದ್ರ ಬಿಟ್ಟು ನೆಲ್ಲಿ ಗಿಡ ಮತ್ತು ಇವು ನೀರು ಸೇಬು ಅಂತೇಳಿ, ಇವು ವಾಟ್ರ್ ಆ್ಯಪಲ್ ಅಂತ ಇಲ್ಲಿ.
ಹ್ಞೂ ನೀರು ಸೇಬು ವಾಟರ್ ಆ್ಯಪಲ್ ಐತೇನ್ರಿ ಅದು ಗಿಡ?
ಹಾಂ, ಇಲ್ಲೈತೆ. ಹಾಂ, ಇಲ್ಲೈತೆ,
ಯಾವ್ದದು?
ಇಲ್ಲೈತೆ.
ಬಾ ಇಲ್ಲಿ ನೋಡ್ಕೊಂಡ್ ಬರ್ರಿ ಅದು.
ಅದು ಅಲ್ಲಿ ಮ್ಯಾಗ ಇದ್ವು ಸರ್.
ವಾಟ್ರ್ ಇದು ನೀರು ಆ್ಯಪಲ್ ಅನ್ರಿ ಇದು?
ಆ್ಯಪಲ್ ಅಂತೇಳಿ ನೀರು ಸೇಬು, ನೀರು ಆ್ಯಪಲ್.
ನೀರು ಆಪಲ್.
ಓಹೋ, ಇದು ಒಂಥರ ಕಾಯಿ ಬೇರೆ ಬೇರೆ ಐತಿ.
ಕಾಯಿ ಬಿಟ್ಟತ್ರಿ ಅಲ್ಲಿ ಮ್ಯಾಲೆ ಕಾಯಿ ಬಿಟ್ಟವ್ರಿ.
ಕಾಯಿ ಎಲ್ರಿ ಇದು?
ಮ್ಯಾಗ ಇದ್ದು ಕಾಯಿ ಚಲೋ ಇದ್ವು ಅಲ್ಲೇ.
ಇಲ್ಲೇ ಮೂಲ್ಯಾಗ.
ಅದ್ರ ಮ್ಯಾಗ ಇದ್ದು.
ಇದು ಹೂವು ಅನ್ರಿ ಇದು?
ಹಾಂ ಹ್ಞೂ ರೀ.
ಹಾಂ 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 ಇದು ಇದು ವೆರೈಟಿ ಕೂಡ ಇಲ್ಲ ನಮ್ಮಲ್ಲಿ.
ಒಡಂಬೆ ಒಡಂಬೆ ಹಣ್ಣು ಬರ್ತಲ್ಲ ರೀ, ಒಡಂಬೆ ಹಣ್ಣು ಇರ್ತಲ್ಲ ರೀ, ಆ ಥರ ಒಡಂಬೆ ಹಣ್ಣಷ್ಟು ಸೈಜ್ ಬರ್ತದೆ.
ದೂರ ತಗೋ ದೂರ ತಗೋ ನನಗೆ. ಹಾಂ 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 ಓಹೋ.
ಕೇರ್ ಬೀಜ ಅಂತ ಹೇಳ್ತಾರೆ.
ಹಾಂ, ಆ ಸೇಮ್ ಬರ್ತನ್ರಿ ಇದು?
ಹಾಂ, ಆ ಸೇಮ್ ಆ ಸೇಮ್ ಆ ಸೇಮ್ ಅದು.
ಓಹೋ. ಮತ್ತು ಇದ್ರ ಜೊತೆ ಏನೋ ಒಂದು ನೆಲ್ಲಿ ಗಿಡ ತಂದಿನ ಅಂತ ಹೇಳಿದ್ರಿ ಆಗಲೇ.
ನೆಲ್ಲಿ ಗಿಡ ಆ ಕಡೆ ಐತಿ.
ನೆಲ್ಲಿ ಗಿಡ ಇವು ತೆಂಗಿನ ಗಿಡ ನಮ್ಮ ಅನ್ರಿ ಇವು? ಏನು ಇವು ಬೇರೆ
ಇವು ಇಲ್ಲಿ
ಬೇರೆ ತಳಿ ಇದು?
ಹಾಂ ಬೇರೆ ತಳಿ ರೀ ಅವು ತರಿಸಿದ್ರಿ ಅದ್ರೊಟ್ಟಿಗೆ.
ಹಾಂ ಇದು.
ನೆಲ್ಲಿ ಗಿಡ ತರುವಾಗ ಅದ್ರೊಟ್ಟಿಗೆ ಅವು ತರಿಸಿ.
ಹಾಂ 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 ಇದೊಂದು ನೆಲ್ಲಿ ಗಿಡ ಬೇರೆ.
ಹಾಂ, ನೆಲ್ಲಿ ಗಿಡ, ಪ್ಯಾರ್ಲೆ ಗಿಡ ಅದ್ರೊಟ್ಟಿಗೆ ತರಿಸಿ.
ಹಾಂ ಹಾಂ ಇವು ಪ್ಯಾರಲ್ ಇದೆ ನಮ್ಮ ಇದನ್ನು ಕಾಣಿಸುತ್ತೆ ಇಲ್ಲಿ. ಹಾಂ ಹಾಂ ಹ್ಞೂ
ಅದು ಕ್ರಾಸಿಂಗ್ ರೀ ಪ್ಯಾರ್ಲೆ ಗಿಡ.
ಇದಕ್ಕೆ ಅದಕ್ಕೆ ಪ್ಯಾರಲ್ನ ಕ್ರಾಸಿಂಗ್ ರೀ?
ಹೌದು ರೀ. ಎಲ್ಲ ಅದು ಈ ಕಾಯಿ ಇಷ್ಟು ದಪ್ಪ ಬಿಟ್ಟಿದ್ದು ನೋಡಿರಿ ಮೊನ್ನೆ.
ಅಂದ್ರೆ ಯಾವ ಥರ ವೆರೈಟಿ ರೀ ಅದು? ಹಾಂ, ಒಂದು ಐತ್ರಿ ಕಾಯಿ ಇಲ್ಲಿ ಈ ಕಡೆ ಸೈಡ್ ಇಲ್ಲಿ ಐತೆ ನೋಡ್ರಿ.
ಹರಿದಿದ್ದು ನಮ್ಮ ಹುಡ್ರು ಹರ್ದಾರ. ಆಯ್ತೇನು ರೀ, ಇಷ್ಟು ಹಣ್ಣು ಬಂದ್ರೆ ಈ ಸೈಜ್ ದೊಡ್ಡ ಸೈಜ್ ಆಗುತ್ತೆ.
ದೊಡ್ಡ ಸೈಜ್ ಐತಲ್ರಿ ಅದು?
ಹಾಂ, ದೊಡ್ಡ ಈ ಸೈಜ್ ಆಗುತ್ತೆ ನೋಡಿರಿ ಹಣ್ಣು ಬಂದು.
ಹಾಂ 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 ಈ ತೋಟ ನೀವೇ ನೋಡ್ಕೊಂತೀರಿ ಈಗ?
ಹೌದು ರೀ, ಅವ್ರ ಮಾವಾರು ನಾವು ನಾವು ನೋಡಿ.
ಪ್ರೆಸೆಂಟ್ ಮಾವ ಅವರು ಅಕ್ಕರ್ ಹೋದ್ರಲ್ರ ಅಲ್ಲಿ.
ಹೌದು, ಅವ್ರು ನಮ್ಮ ಹೆಣ್ಮಕ್ಳು. ಅವ್ರ
ಮತ್ತು ಇದ್ರ ಜೊತೆ ಏನಾರ ಹೈನುಗಾರಿಕೆ ಏನಾರ ಬೇರೆ?
ಒಂದು ಆಕಳ ಐತ್ರಿ, ಒಂದು ಆಕಳ ಸಾಕಿ.
ಒಂದು ಅರ್ಶಿ ಆಕಳ ಐತಲ್ರಿ. ಈ ಹೈನುಗಾರಿಕೆನ ಮಾಡಿರಿ, ಇವತ್ತು ಇದನ್ನು ಮಾಡಿರಿ, ಮತ್ತೆ ಯಾವ ಥರ ಪೀಕ್ ಬೆಳಿತೀರಿ?
ಸ್ವಲ್ಪ ಕಾಯಿಪಲ್ಲೆ, ತರಕಾರಿ, ಬದ್ನೆಕಾಯಿ ಮನೆ ಮನೆಗೆ ಹತ್ತು ಸ್ವಲ್ಪ ಜಾಸ್ತಿ ಆದರೆ ಸವಾಲಿಗೆ ಗಡಕ್ ಗಡಕ್.
ಮನೆಗೆ ಸವಾಲಿಗೆ ಕೊಡ್ತೀರಿ. ಈಗ ಇನ್ನೂ ಮಾರ್ಕೆಟಿಂಗ್ ಆಗಿಲ್ಲ ಅಂತ ಹೇಳಿದ್ರಿ ಸೇಬು ಹಣ್ಣು.
ಸೇಬು ಆಗಿಲ್ಲ ರೀ.
ಇನ್ನೂ ಎಷ್ಟು ದಿನ ಬರ್ತೀರಿ ಮಾರ್ಕೆಟಿಂಗ್ ಅದು?
ಅದು ಇನ್ನೂ ಒಂದು ಒಂದುವರೆ ತಿಂಗ್ಳು ಯಾರು, ನಾಲ್ಕು ತಿಂಗಳು ಯಾರು, ಈಗ ಒಂದು ಎರಡು ಎರಡೂವರೆ ತಿಂಗಳು ಆತು.
ಒಂದು
ಇನ್ನೊಂದು ಒಂದುವರೆ ತಿಂಗ್ಳದಾಗ ಕುಂತು ಬಂದು ನೀರು ಶಾರ್ಟೇಜ್ ಆಗೈತೆ.
ಹ್ಞೂ ಹ್ಞೂ ಏನೋ ನೀರು ಶಾರ್ಟೇಜ್ ಬಿದ್ದು ಬೋರ್ ಹಾಕ್ಸಿ ಫೇಲ್ ಆಗ್ಯಾವ ಅಂತ ಹೇಳಿದ್ರಿ.
ಹೌದು.
ಮತ್ತು ಇದಕ್ಕೇನಾರ ಗೌರ್ಮೆಂಟ್ ಏನಾರ ಸಹಕಾರ ಸಬ್ಸಿಡಿ ಏನಿಲ್ಲ?
ಏ ಇಲ್ಲ, ಏನು ಗೌರ್ಮೆಂಟಿಂದ ಏನು ಯಾವಾಗ ಲೋನ್ ಮಾಡಿಲ್ಲ, ಏನಿಲ್ಲ, ಎಲ್ಲ ಸಣ್ಣ.
ಏನಿಲ್ಲ, ಎಲ್ಲ ನಾವು ಸ್ವಂತ ಓನ್ ಖರ್ಚು ಇದು.
ನಾವು ಹೇಳಿದ್ವಿ ಏನಾರು ಲೋನ್ ಮಾಡಂತ, ಸೇಬುಗೆ ಕೊಡಲ್ಲ ಅಂತ ಲೋನ್ ಮಾಡಕ್ಕೆ.
ಓಹೋ, ಅಂದ್ರೆ ಅದು ಆದ್ಯತೆ ಹೆಚ್ಚಿಂದ ಸ್ವಲ್ಪ ಬೆಳೆ ಇದೈತಲ್ಲ
ಅದಕ್ಕಂದ್ರಂತ ಮತ್ತು ಇದಕ್ಕೆ ಮಾಡಕ್ಕೆ ಹೇಳಿದ್ವಿ, ಬ್ಯಾಡ ಅಂತೇಳಿ ಪಪ್ಪಾಳಿಗೆ ಮಾಡಿದ್ರಿ, ಬ್ಯಾಡ ಅಂತೇಳಿ ಅದು ಎಲ್ಲಿ ಬ್ಯಾಡ ಪಪ್ಪಾಳಿ ದಾಳಂಬ್ರಿಗೆ.
ಪಪ್ಪಳಿಗೆ ಏನ್ರಿ? ಪಪ್ಪಳಿ ನೋಡ್ತಿದ್ವಿ, ಕಾತ್ಲಾಗ್ಬಿಡ್ತು. ಪಪ್ಪಳಿ ಏನು ಕಟಿಂಗ್ ಕಟಿಂಗ್ ಆಗೈತೆ ಅಂದ್ರಲ್ಲ, ಎಷ್ಟು ಆಗಿತ್ತು ರೀ ಅಮೌಂಟ್ ಅದು?
ಹಾಂ, ಒಮ್ಮೆ ಆಗೈತೆ. ಏಳು ಟನ್ ಆಗಿತ್ತು, ಏಳು ಕ್ವಿಂಟಲ್ ಆಗಿತ್ತು ರೀ ಫಸ್ಟ್ ಟೈಮ್ ರೀ.
ಏಳು ಕ್ವಿಂಟಲ್. ಹಾಂ ಹಾಂ ಕೆ ಕೆ ಜಿಗೆ ರೀ?
ಹದಿನೈದು ರೂಪಾಯಿ ಆಗೈತೆ ರೀ ಕೆ ಜಿಗೆ ಅದು.
ಹಾಂ, ಏಳು ಟನ್. ಈಗ ಒಂದು ಗೊರಿ ಇದು ಯಾನೇ ಕಟಿಂಗ್ ಅನ್ರಿ ನೆಕ್ಸ್ಟ್ ಈಗ?
ಹಾಂ, ಎರಡನೇ ಕಟಿಂಗ್ ಇವತ್ತು ಬರ್ತೀವಿ ಅಂದ್ರೆ ಬಂದಿಲ್ಲ ರೀ, ನಾಳೆ ಬರ್ತಾರೆ.
ಈ ದಾಳಂಬ್ರಿ ಗಿಡ ಇದು ನಮ್ಮ ವೆರೈಟಿನಾ, ಇದು ಬೇರೆ ರೀ?
ಇದು ಇದೇ ಫಸ್ಟ್ ಹಾಕಿವ್ರಿ. ಇದು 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 ನಮ್ಮ ರೇಟ್.
ಹಾಂ, ನಮ್ಮ ವೆರೈಟಿನ. ಹಾಂ ಹಾಂ
ನೋಡಿ ಬೆಳೆ
ನಮ್ಮ ವೆರೈಟಿ ಏನ್ರಿ ಇದು?
ಹಾಂ, ನಮ್ಮ
ಹ್ಞೂ ಈಗ ಪಪ್ಪಾಳಿ ಒಳಗನ ಎರಡು ಎರಡು ಬೆಳೆ ಮಾಡ್ಕೊಂಡ್ರಿ.
ಹಾಂ, ಅಂದ್ರೆ ಈಗ ಹನ್ನೆರಡು ಫೀಟಿಗೆ ದಾಳಂಬ್ರಿ ಹಚ್ಚಿದ್ವಿ ರೀ.
ಹಾಂ,
ಇದು ಜಾಗ ವೇಸ್ಟ್ ಆಗತ್ತಲ್ಲ, ಮತ್ತು ದಾಳಂಬ್ರಿ ಕಾಯಿ ಬಿಡೋ ಟೈಮ್ ಪಪ್ಪಾಳಿ ಬೇಕಾದ್ರೆ ತೆಗಿಯೋಕ್ಕಾಗತ್ತೆ ಅಂತೇಳಿ.
ಅಂದ್ರೆ ಪಪ್ಪಾಳಿ ಏನು ಭಾಳ ದಿನ ಬೆಳೆಯಲ್ಲನ್ರಿ ಇದು?
ಅಲ್ಲಿ ಬೆಳಿತೈತ್ರಿ, ನಮಗೆ ಬೇಡ ಆದ್ರೆ ತೆಗಿಯಕ್ಕೆ.
ಎಷ್ಟು ವರ್ಷದ ಬೆಳೆ ಇದು?
ಅದು ಇದೇ ಫಸ್ಟ್ ಹಾಕಿವಲ್ಲ, ಗೊತ್ತಾಗಲ್ಲ ನಾವು ಯಾಕೆ ಜೋಪಾನ ಮಾಡ್ಕೊಂಡು ಹೋದಾಗ ಇರ್ತದೆ.
ಅಂದ್ರೆ ಕೊಡ್ಬೇಕಾದ್ರೆ ಹೇಳ್ತಾರೆ ಇಷ್ಟು ದಿವಸ ಇಷ್ಟು ಬೆಳೆ ಬೆಳಿತೈತಿ ಕಾಯಿ ಬಿಡು.
ಹಾಂ, ಹೇಳಿರ್ತಾರಲ್ರಿ, ಅದು ನಮ್ಮ ಹಳೆಯಾರ ಗುರ್ತು ರೀ.
ಇಳುವರಿ ಮ್ಯಾಗ ಇರುತ್ತೆ. ಅದ್ರ ಜೊತೆ ದಾಳಂಬ್ರಿನೂ ಮಾಡ್ಕೊಂಡ್ರಿ.
ಇಳುವರಿ ದಾಳಂಬ್ರಿ ಮಾಡಿ
ಅದೇ ಥರನ ಸೇಬು ಒಳಗೂ ನಾವು ಏನಾರ ಮಿಕ್ಸ್ ಮಾಡ್ಕೋಬೋದು,
ಅದು ಮಾಡ್ಬೋದು. ನಾವು ರೈತರ ಮಾಲ್ ಏನಾರು ಬಿತ್ಕೋಬೋದು, ಬೆಳಿಬೋದು, ಏನು ಸಮಸ್ಯೆ ಇಲ್ಲ.
ಬೇರೆ ಬೇರೆ ಏನು ಸಮಸ್ಯೆ ಇಲ್ಲ. ಹಾಂ ಹಾಂ ಗಿಡ ಯಾವ ಥರನೂ ಏನಾಗಿಲ್ಲ, ಎಲ್ಲಿ ಅಲ್ಲಿಂದ ಇಲ್ಲಿಂದ ಹೋಗ್ಯಾವು.
ಏನೇನ ಏನಾಗೋದಿಲ್ಲ. ಅದು ನಾವು ಯಾಕೆ ಬಿಟ್ಟು ಅಂದ್ರೆ ಅದು ಅಗಲ ಸೈಜ್ ಜಾಸ್ತಿ ಇಡ್ಬೇಕಿತ್ತು.
ಅದು ಚೆನ್ನಾಗಿರಲಿ, ಗಿಡ ಸ್ವಲ್ಪ ಏನು ಬರಲಿ ಅಂತ ಬಿಟ್ರಿ.
ಹಿಂಬಾಲಿ ಅಂತ ಹಿಂಬ ಅಲ್ಲಿ ಇನ್ನೂ ಸ್ವಲ್ಪ ಹಿಂಬಿಡ್ಬೇಕಿತ್ತು ರೀ.
ಇನ್ನೂ ಜಾಸ್ತಿ ಆಗ್ಬೇಕಿತ್ತು ರೀ.
ಜಾಸ್ತಿ ಅಂದ್ರೆ ಟ್ಯಾಕ್ಟ್ರಿ ಹೋಗಾಕಂದ್ರೆ
ಹಾಂ ಹಾಂ
ಈ ಟ್ಯಾಕ್ಟ್ರಿ ಹೋಗ್ಬೋದಲ್ರಿ ಅದ್ರಾಗ?
ಟ್ಯಾಕ್ಟ್ರಿ ಹಾಕಿ ಈಗ ಹೊಕ್ಕವ್ರಿ, ಈಗ ಹೊಕ್ಕವ್ರಿ.
ಹಾಂ, ಮತ್ತೆ ಅಂದ್ರೆ ಗಿಡ ದೊಡ್ಡ ವಾರ ಹೋಗ್ಬೇಕಿತ್ತಿಲ್ಲ
ಅರ್ಗಾಕ
ಗಿಡ ದೊಡ್ಡ ಆದ್ರೆ ಬೇರ್ ಕಟ್ಟಕ್ಕವಲ್ರಿ ಜಾಸ್ತಿ ಹಸಿಯಾಗ.
ಓ ಅದು ಮತ್ತೆ ಇನ್ನೊಂದು ಹೇಳಿದ್ರಿ ನೀವು ಹೊಗೆ ಮ್ಯಾಗ ಇರ್ತಂತೇಳಿ, ಅದಕ್ಕೆ ಏನ್ರ?
ಹಾಂ, ಕ್ರಾಸಿಂಗಿಂದು ಮ್ಯಾಗ ಇರ್ತದೆ, ಬೇರ್ ಕೆಳಗೆ ಹೋಕ್ಕತ್ರಿ.
ಹಾಂ ಹಾಂ ಹಾಂ
ಬೇರ್ ಕೆಳಗೆ ಇರ್ತದೆ, ಕ್ರಾಸಿಂಗ್ ಮ್ಯಾಗ ಇರ್ತದೆ.
ಅರ್ಗಾಕ ಇದು ಕಸ ಹೋಗಾಕ ಇದು
ಕ್ರಾಸಿಂಗ್ ಹಾಂ, ಇದು ಹರಗಕ್ಕೆ ಟ್ಯಾಕ್ಟ್ರಿ. ನಾವು ಎತ್ತಿಲಿ ಬಿತ್ಕೋಬೋದು, ಎತ್ತಿಲಿ ಬಿತ್ಕೋಬೋದು.
ಹತ್ತಿಲ್ ಬಿತ್ತಬೋದು.
ಈ ಪಪ್ಪಾಯಕ್ಕ ಗೊಬ್ಬರ ಹೆಂಗೆ ಹಾಕ್ತೀರಿ?
ಗೊಬ್ಬರ ಇದಕ್ಕೆ ಅದ ಸಗಣಿ ಗೊಬ್ಬರ ಹಾಕಿರಿ. ಏನು
ಸಗಣಿ ಗೊಬ್ಬರನ?
ಒಟ್ಟು ಕೆಮಿಕಲ್ ಏನು ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ ನೀವು.
ಸಗಣಿ ಗೊಬ್ಬರ ಕೆಂಪಲ್ಲಿ ಏನು ಹಾಕಿರಿ. ಇದಕ್ಕೊಂದ ಎಣ್ಣೆ ಹೊಡತ್ರಿ, ಇದಕ್ಕೆ ಸಗಣಿ ಗೊಬ್ಬರ, ಪಪ್ಪಾಳಿ ಸಗಣಿ ಗೊಬ್ಬರ.
ಈ ದಾಳಂಬ್ರಿ ಇನ್ನೂ ಇದು ಹಣ್ಣಿಗೆ ಬಿಡ್ಬೇಕಾದ್ರೆ ಎಷ್ಟು ಟೈಮ್ ಹಿಡಿತೈತ್ರಿ ಅದು?
ಅದು ಹದಿನೆಂಟು ತಿಂಗ್ಳು ಏರ್ರಿ, ಈಗೊಂದು ಎಂಟು ಎಂಟು ತಿಂಗ್ಳು ಆತನ್ರಿ ಹಾಕಿ.
ಇವು ನಮ್ಮ ಲೋಕಲ್ ಬೆಳೆ ಮಾಹಿತಿ ಗೊತ್ತೈತಿ, ಆದ್ರೆ ಸೇಬು ಹಣ್ಣಿಂದ ಒಂದು ಗೊತ್ತಿದ್ದಿಲ್ಲ.
ಇದು ಲೋಕಲ್. ಹಾಂ, ಅದು ಇದ ಫಸ್ಟ್ ಅಲ್ಲ,
ನಮ್ಮ ಏರಿಯಾದೊಳಗೆ ಇದ್ಕೊಂಡು ಇಂಥ ಒಂದು ಸೇಬು ಬೆಳೆದ ಕ್ರಾಂತಿ ಮಾಡ್ರಿ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ.
ಇದ ಫಸ್ಟ್ ಹಾಕಿ ನಾವು.
ಹಾಂ, ನಾವು ಇಲ್ಲಿ ನೋಡಿದ ಪ್ರಕಾರ ಸುತ್ತಮುತ್ತ ಕೂಡ ಎಲ್ಲಿಲ್ಲ. ನೀವೇ ಹೇಳಿದ್ರಿಲ್ಲ ಕೃಷಿ ಹತ್ರ ಯಾರು ಬೆಳೆದಾರ ಅಂತೇಳಿ.
ಹಾಂ, ಅದು ಒಂದು ಹೇಳ್ಯಾರ್ರಿ, ಬಂದಿದ್ರು ಅವರು.
ಹಾಂ
ನಾವು ಎಲ್ಲಿ ಅಂತ ಗೊತ್ತಿಲ್ಲ, ಅಲ್ಲೇ ಐತೆ ಅಂತ ಹೇಳಿದ್ರು, ಕುಷ್ಟಗಿ ಹತ್ರ ಅಂತ ಹೇಳಿ.
ಹಾಂ, ಕೃಷಿ ಹತ್ರ ಇಲ್ಲಿ ನೋಡ್ಕೊಂಡೇ ಮಾಡ್ರೇನ್ರಿ?
ಹೌದು.
ನಾನು ಆಲ್ರೆಡಿ ಮಾಡಿದ್ರು ಅವ್ರು ಇವ್ರ ಜೊತೆನ ಮುಂಚೆ.
ಇಲ್ಲ, ಅವ್ರು ಮುಂಚೆ ಮಾಡಿದ್ರಂತ್ರಿ. ಹೋದ ಹೋದ ವರ್ಷ ಬಂದಿದ್ರಿ ಅವ್ರು.
ಹಾಂ,
ಅಲ್ಲೇ ಸ್ವಲ್ಪ ಕಾಯಿ ಬಿಟ್ಟವ ಅಂತ ಹೇಳಿ ಹೇಳಿದ್ರು, ಕಾಯಿ ಬಿಟ್ಟವ.
ಓ ಹೌದನ್ರಿ.
ಹೌದು.
ನಾ ಇಲ್ಲಿ ಏನೋ ನೋಡ್ಕೊಂಡು ಹೋಗಿ ಮಾಡ್ರಿ ಅಂತೇಳಿ.
ಏ ಇಲ್ಲ ಇಲ್ಲ ಇಲ್ಲ, ಅವ್ರು ಮೊದಲು ಹಾಕಿದ್ರು, ಸ್ವಲ್ಪ ತರಿಸಿದ್ರಂತ್ರಿ.
ಹಾಂ ಹಾಂ, ಈಗ ಬೋರ್ ಎಷ್ಟು ಅದ ನಿಮ್ಮ?
ಎಲ್ಲಿ ತರಿಸಿದ್ರು ಗೊತ್ತಿಲ್ಲ ಅವ್ರು. ಬೋರು ಎರಡು ಅದಾವ ರೀ, ನೀರು ಸಣ್ಣದ.
ಆಯ್ತಲ್ರಿ, ಮತ್ತೆ ಇನ್ನು ಬೇಸಿಗೆ ಕಾಲಲ್ಲ ಟೈಮು.
ಹುಗ್ಗ್ಯಾಗ ಒಂದು ನಾಲ್ಕೈದು ಕಾರಂಜಿ ಹೊಡಿತಿದ್ರು ರೀ, ಈಗ ಮೂರು ಹೊಡಿತೇವೆ ರೀ.
ಹ್ಞೂ ಹ್ಞೂ
ಹೊತ್ತಾಗಿಂದ ಅದು ಇಲ್ಲ, ಎರಡಕ್ಕೆ
ಹಾಂ, ನೀರಿನ ತೊಂದರೆ ಐತಿ.
ನೀರಿನ ಪಾಟ್ ಐತೆ, ಹಾಗಾಗಿ ನೀರು ಇಲ್ಲ ರೀ.
ಎರಡು ಬೋರ್ ಹಾಕ್ಸಿದ್ರೆ ನೀರು ಬಿದ್ದಿಲ್ಲ.
ಅಲ್ಲೂ ಎರಡು ಮತ್ತೆ ಹಾಕ್ಸೈತ್ರಿ, ಅವು ಎರಡು ನೀರು ಆಗಲಿಲ್ಲ.
ಹ್ಞೂ ಹ್ಞೂ ಈಗ ದಾಳಂಬ್ರಿಗೆ ಹೆಂಗೆ ಈ ಥರ ಸಬ್ಸಿಡಿ ಗಿಬ್ಸಿಡಿ ಏನು ಲೋನ್ ಗೀನ್ ಐತೆ?
ಇಲ್ಲ, ಏನು ಮಾಡಿ ಏನಿಲ್ಲ ರೀ, ಇಲ್ಲ ಇಲ್ಲ ರೀ.
ಇದಕ್ಕಿಲ್ಲ, ಸೇಬುಗಿಲ್ಲ ಇಲ್ಲ, ಎಲ್ಲ ಓನ್ ನಾವೇ ಸ್ವಂತ ಖರ್ಚು ಮಾಡ್ಕೊಂಡು ನಾವೇ ಬೆಳಿಬೋದು.
ಹಾಂ, ನಾವೇ ಸ್ವಂತ ಖರ್ಚು. ಅದು ಕೇಳಿನ ಕೇಳಿಲ್ಲ ರೀ ಮಳೆಯ, ಮತ್ತೆ ಕೇಳಕ್ಕೆ ಹೋದ್ರು ಅದಕ್ಕೆ ಲೋನ್ ಆಗೋದಿಲ್ಲ, ಬರೋದಿಲ್ಲ. ಹಾಗಾಗಿ ಲೋನ್ ಬೇಡ ಅಂತ.
ಇಲ್ಲೆಲ್ಲ ಹಾಕ್ಬೇಕದು ಹೊಲ್ದ ರೆಸ್ಪಾನ್ಸ್ ಹೆಂಗೈತಿ ರೀ ಬೆಳೆ ಬೆಳೆದಕ್ಕೆ?
ಬೆಳೆದಿದ್ದಕ್ಕೆ ಈಗ ಖುಷಿ, ಈಗ ಖುಷಿ ಐತ್ರಿ.
ಖುಷಿ ಹೆಂಗೆ ಹೋಗಿತ್ತು ಬಿಡಿ. ಹಾಂ, ಮೊದಲ
ಫಸ್ಟ್ ವರ್ಷ ನಮ್ಗೆ ಖುಷಿ ಇದ್ದಿಲ್ಲ, ನಾವು ಯಾಕೆ ಹಾಕ್ಕೊಂಡು ಕುಂತ ಏನು ಎಲ್ಲ ಕಷ್ಟಪಡ್ಬೇಕಲ್ಲ ಅದು.
ಹಾಂ
ಮತ್ತು ಈಗ ಕಾಯಿ ಬಿಟ್ಟಿಂದ ಈಗ ನಮ್ಗೆ ಈ ವರ್ಷ ಅಷ್ಟು ಖುಷಿ ಆಯ್ತು.
ಅಣ್ಣವ್ರು ಅವ್ರು ನಿಮ್ಮ ಪಕ್ಕದ ಹೊಲ್ದಾರ ಅಂದ್ರೆ ಅವ್ರ ಅಭಿಪ್ರಾಯ ಕೇಳೋಣ. ಅಣ್ಣಾರು ಬರ್ರಿ ಇಲ್ಲಿ ಬರ್ರಿ. ಮೊದಲ ಅಗಿ ತಂದು ಹಚ್ಚಿದಾಗೆ ನಿಮ್ಗೆ ಹೆಂಗೆ ಅನಿಸ್ತೀರಿ ಇದ್ರ ಬಗ್ಗೆ?
ಏನು ಮಾಡೋರು ಮಾಡಕತ್ತೇನಪ್ಪ ನಮ್ಮ ತಮ್ಮರು ಅಂತ
ಹಾಂ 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 ಈಗ ಹೆಂಗೆ ಅನ್ಸತ್ತೆ ರೀ? ಖುಷಿ ಅನ್ಸ ಹ್ಞೂ ಅಡ್ಡಿಲ್ಲ ರೀ.
ಈಗ ಖುಷಿ ಅನ್ಸಕತ್ತೈತಿ. ಈಗ ಈಗ ಯಾರ ದಾರಿ ಹಿಡ್ದು ಹೋಗೋರ್ ಸತೆ ಬದುಕಂತ ತರ್ತಾರೆ ಅಲ್ಲಿ.
ಹಾಂ ಹಾಂ ಹಣ್ಣು ತಿಂದಿರಲ್ಲ, ನಿಮ್ಗೆ ಹೆಂಗೆ ಅನಿಸ್ತೀರಿ ಇದು ಆ ಹಣ್ಣಿಗೆ ಹಣ್ಣಿಗೆ?
ಅದು ಅದು ಸೇಮ ರೀ, ಅದ
ಸೇಮ್ ಹಣ್ಣು, ಸೇಮ್ ರೀ,
ಸೇಮ್ ಸೇಮ್ ಅಲ್ಲ?
ಟೇಸ್ಟ, ಅದ ಸೇಮ
ಹ್ಞೂ
ಹಣ್ಣು ಸೇಮ್.
ರೀ.
ಎಲ್ಲ ಸೇಮೇ.
ಅಂದ್ರೆ ಇನ್ನೂ ಫುಲ್ ಹಣ್ಣಿಗೆ ಬಂದಿಲ್ಲ ಅಲ್ರಿ ಅದು.
ಹ್ಞೂ
ಇನ್ನ ಇನ್ನ ಅದು ಇನ್ನ ಬೆಂಡ್ ಬರುತ್ತೆ.
ಹಾಂ, ಗಟ್ಟಿ ಐತಲ್ಲ ಹಣ್ಣು?
ಇದು ಇದು ಗಟ್ಟಿ
ಇದು ಹಿಟ್ಟು ಸೇಬು, ಹಿಟ್ಟು ಸೇಬು ರೀ.
ನಮ್ಮ ಭೂಮಿನ ಗಟ್ಟಿ ರೀ, ಮತ್ತು ಅದು ಯಾಕೆ ಗಟ್ಟಿ ಬರಂಗಿಲ್ಲ?
ಅದು ಇನ್ನು ಹಿಟ್ಟಿಟ್ಟು ಬರ್ತದೆ.
ಹಾಂ, ನಮ್ಮ ಮಂದಿನ ಹಂಗೆ ಅದೀವಿ. ಹೌದೌದು. ಇಲ್ಲ ಅಂದ್ರೆ ಅಲ್ಲಿ ವಾತಾವರಣನ ಮೃದು ಇರುತ್ತಲ್ಲ, ಹಾಗಾಗಿ ಮೃದು ಬರ್ತದೆ. ನಮ್ಮ ವಾತಾವರಣ ಇಂಥ ಬಿರುಸು ವಾತಾವರಣಕ್ಕೆ ಸೇಬುವನ್ನು ಬೆಳೆದ್ರ ನಂಬಲಿಲ್ಲ ನಾನು.
ಹೌದು.
ನಂಬಿಕೆ ಬರಲಿಲ್ಲ ನಮಗೆ. ಆಮೇಲೆ ಅದು ನಾವು ಇಂತಿ ಯೂಟ್ಯೂಬ್ನಾಗ ನೋಡೇ ಬಂದಿದ್ದು, ನೋಡಿದ ಮೇಲೆ ಗೊತ್ತಾಯ್ತು ನಮ್ಗೆ, ಹೌದಲ್ಲೋ ಬೆಳೆದಾರ ಇಲ್ಲೇ ಬೆಳೆದಾರ, ನಾವು ನೋಡಿಲ್ಲ, ಏನು ಪ್ರಚಾರನ ಇಲ್ಲಲ್ಲ, ಇದು ಹೆಂಗೆ ಅಂತೇಳಿ ಒಂದು ನೋಡ್ಕೊಂತ ಬಂದ್ವಿ. ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದ ರೀ.